ಇಷ್ಟೇ ಇವತ್ತು
ಅಷ್ಟೇ ಆಗೋಗಿದ್ದು, ಅಷ್ಟೇ ಕೂತಿದ್ದು.
ಏನು ರೋಗ ಬಂದವ ಈ ಎಲೆಗಳಿಗೆ?
ಇಲ್ಲ ಇಲ್ಲ, ಇದು ದೂರ ಹೊಂಟೋಗದಲ್ಲ ಎರಡ್ ಸಲ್ತು,
ಇಲ್ಲ, ಇದನ್ ಕೆಳಗಡೆ ಹಿಡ್ಕೊತೀರ.
ಹ್ಞೂ
ಅದಕ್ಕೆ ಈ ನ್ಯಾರಕ್ಕೆ ಕೆಳಗ್ ಬಿಡ್ತಾರೆ,
ಹಾಂ,
ಇನ್ನ ಬುಟ್ಟಾಗ ಬಂದ್ರೆ ಇನ್ನೂ ಚೆನ್ನಾಗಿ ಕಾಣೋದು.
ಅದು ಕೆಳಗ್ ಬರ್ತದಲ್ಲ.
ದೂದಿ ಮರ,
ನುಗ್ಗೆ ಮರ ದೂದಿ ಮರ
ನುಗ್ಗೆ ಮತ್ತು ದೂದಿ ಮರ ಎರಡರಲ್ಲಿ ಯಾವುದು ಬೆಸ್ಟು?
ಎರಡು ಬೆಸ್ಟ್.
ಎರಡು ಬೆಸ್ಟು. ಎರಡು ಇರುತ್ತಾ ಲೈಫ್ ಬರ್ತಾ ಎರಡುವೆ?
ಎರಡು.
ಕೆಳಗೆ ಕಟ್ಬಿಡ್ತೀರಾ ಅದು?
ಹ್ಞೂ ತಾಮ್ ಎಂಬ ಹ್ಞೂ ಮೇಲ್ಗಡೆ ಹೋದ್ರೆ ಕಟ್ಟಕ್ಕಾಗಲ್ತಲ್ಲ ಅಲ್ಲಿ ಗಂಟು ಹ್ಞೂ ಅಷ್ಟೇ.
ಹಾಂ, ಅಷ್ಟೇ. ಅಂದರೆ ಹಾರ್ವೆಸ್ಟ್ ಮಾಡೋಕ್ಕಾಗಲ್ಲ ಅಂತ ಕೆಳಗಡೆನೆ ಕಟ್ಬಿಡ್ತೀರಾ?
ಹ್ಞೂ.
ನಮಗೆ ಹತ್ತು ಸಾವಿರ ಸಿಕ್ಕೇ ಸಿಗ್ತದೆ ಅಂತ ಅಂದರೆ.
ಹತ್ತು ಗುಂಟೆಯಿಂದ ಹತ್ತು ಸಾವಿರ.
ಹಾಂ, ಸಿಗ್ತದೆ. ಹತ್ತು ಗುಂಟೆಯಿಂದ ಹತ್ತು ಸಾವಿರ ಸಿಕ್ಕೇ ಸಿಗ್ತದೆ, ಸಂಬಳ ಸಿಕ್ಕೇ ಸಿಗ್ತದೆ ಅಂತ ಅಂದರೆ.
ಓಕೆ, ವರ್ಷಕ್ಕೆ ಲಕ್ಷದ ಇಪ್ಪತ್ತು ಸಾವಿರ. ಹಂಗೆ ಹೋಗ್ಬೋದು ಹಿಂಗೆ ಹೋಗ್ಬೋದು, ಒಟ್ಟಿನಲ್ಲಿ ಲಕ್ಷದ ಇಪ್ಪತ್ತು ಸಾವಿರ ಆಗತ್ತೆ.
ಹಾಂ ಹಾಂ, ಹಂಗೆ ಹೋಟೆಲ್ಲೇ ಅಷ್ಟು ಆಯ್ತದೆ ಅಂತ ಅಂದರೆ. ಆಯ್ತು
ಸರ್ ನಮಸ್ತೆ.
ಸರ್. ನಮಸ್ತೆ
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು, ಈ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಇದೇನು ಇಷ್ಟೊಂದು ನುಗ್ಗೆ ಗಿಡಗಳು ಅಂತ ನಿಲ್ಲಿಸಿದ್ದು ಇಲ್ಲಿ.
ಓಕೆ ಸರ್. ಹಾಂ, ಹೇಳಿ ಸರ್.
ಅದಾದ ನಂತರ ನೀವು ವೀಳ್ಯದೆಲೆ ಎಲ್ಲ ನಾಟಿ ಮಾಡಿದ್ದೀರಾ, ಅದ್ರ ಬಗ್ಗೆ ಸ್ವಲ್ಪ ಕ್ಯೂರಿಯಾಸಿಟಿ ಆಯಿತು, ಹಂಗಾಗಿ ನಿಮ್ಮನ್ನು ಮಾತಾಡ್ಸೋಕೆ ಬಂದೆ.
ಹ್ಞೂ, ಓಕೆ ಸರ್.
ಕೆಲಸ ಮಾಡ್ತಿದ್ದೀರಿ ಪಾಪ.
ಹಾಂ, ನಮಸ್ತೆ ಸರ್.
ಸರ್ ನಮಸ್ತೆ, ನಿಮ್ಮ ಪರಿಚಯ ಈಗ ಮಾಡ್ಕೊಳ್ಳಿ,
ಹಾಂ
ಪರಿಚಯ ಮಾಡ್ಕೊಳ್ಳಿ
ಹ್ಞೂ ಸರ್, ನೀವು ಇದನ್ನು ಯಾವ ರೀತಿ ಸಕ್ಸಸ್ ಮಾಡೋಕೆ ಬಂದಿದ್ದೀರಿ ಇಲ್ಲಿಗೆ?
ಸರ್. ಯಾಕಂದರೆ ಇದು ಕಡಿಮೆ ಜಾಗದಲ್ಲಿದೆ ಅಲ್ವಾ, ಎಲ್ಲರ ಹತ್ರನೂ ತುಂಬ ದೊಡ್ಡ ಜಾಗ ಇರಲ್ಲ.
ಹಾಂ, ಹೌದು. ಹಾಂ ಹಾಂ
ಹಂಗಾಗಿ ಕಡಿಮೆ ಜಾಗ ಇರೋರು ಯಾವ ರೀತಿ ಅದನ್ನು ಯುಟಿಲೈಸ್ ಮಾಡಿಕೊಂಡು ಬೆಳಿಬೋದು, ಬೆಳೆನ ಲಾಭ ಮಾಡ್ಬೋದು ಅಂತ ನಿಮ್ಮನ್ನು ಕೇಳಕ್ಕೆ ಬಂದಿದ್ದೀನಿ, ನೋಡಕ್ಕೆ ಬಂದಿದ್ದೀನಿ.
ಹ್ಞೂ ಹ್ಞೂ ಹೌದಾ ಸರ್? ಸರ್, ಇದೇನಿದ್ರು ಒಂದು ಹತ್ತು ಕುಂಟೆಗೆ ಹಾಕಬೇಕು. ಹತ್ತು ಕುಂಟೆಗೆ ಹತ್ತು ಕುಂಟೆಗೆ ಹಾಕಿದ್ರೆ ಏನಾಯ್ತು ಅಂದರೆ, ಇದನ್ನು ಇದು ಆರನೇ ಐ ಎರಡನೇ ತಿಂಗಳಲ್ಲಿ ನುಗ್ಗೆ ಗಿಡ ಹಾಕಬೇಕು.
ಹಾಂ,
ಎರಡನೇ ತಿಂಗಳಲ್ಲಿ. ನೆಕ್ಸ್ಟು ಎಂಟನೇ ಎಂಟನೇ ತಿಂಗಳು ಆದರೆ ಮಕ್ಕೆ ಮಳೆ ಅಷ್ಟೇ ಮಳೆ ಅಂತ ಹೇಳ್ತಾರೆ. ಅದಕ್ಕೆ ನಿಮಗೂ ಗೊತ್ತಿರ್ಬೋದು ಅನ್ಕೋತೀನಿ ನಾನು.
ಯಾವ ತಿಂಗಳಲ್ಲಿ ಬರುತ್ತೆ ಹೇಳಿ ಆ ಮಳೆ?
ಅದು ಏಳು ಎಂಟರಲ್ಲಿ ಬರುತ್ತೆ.
ಏಳನೇ ತಿಂಗಳು, ಎಂಟನೇ ತಿಂಗಳು, ಆಗಸ್ಟು.
ಹಾಂ, ಏಳನೇ ತಿಂಗಳು ಎಂಟು ಎಂಟನೇ ಹಾಂ ಆಗಸ್ಟು ಏಳು ಎಂಟರಲ್ಲಿ ಬರುತ್ತೆ.
ಹಾಂ ಹಾಂ, ಓಕೆ.
ಅದನ್ನು ಇದನ್ನು ನಾಟಿ ಮಾಡಬೇಕು ಅಂದರೆ, ಈ ಬೆಳೆ ಬೈಕ್ ನೀಟಾಗಿ ನೀಟಾಗಿ ಆಗಬೇಕು ಅಂದರೆ ಮಕ್ಕೆ ಮಳೆ ಅಷ್ಟೇ ಮಳೆಯಲ್ಲೇ ಇದನ್ನು ಮಾಡಬೇಕು. ಅಲ್ಲಿಗೆ ಎಂಟೇ ಏಳು ತಿಂಗಳು ಎಂಟನೇ ತಿಂಗಳಲ್ಲಿ ಮಾಡಬೇಕಿದೆ. ತಿಂಗಳಲ್ಲಿ ನುಗ್ಗೆ ಗಿಡ ನಾಟಿ ಮಾಡಬೇಕು.
ಹಾಂ
ಎರಡನೇ ತಿಂಗಳಲ್ಲಿ ಆಗ್ಬೋದು, ಮೂರನೇ ತಿಂಗಳಲ್ಲಿ ಆಗ್ಬೋದು. ನುಗ್ಗೆ ಗಿಡ ನಾಟಿ ಮಾಡೋಕೆ ಯಾವಾಗಲೇ ಆಗ್ಬೋದು.
ಹಾಂ,
ಅದನ್ನೇ ಸ್ವಲ್ಪ ಮೇಕೆ ಕೇಳಬೇಕಲ್ಲ, ಒಂದು ಐದು ಅಡಿ ಮಟ್ಟಕ್ಕೆ ಕೇಳಬೇಕದು, ಐದು ಅಡಿ ಆರು ಅಡಿ ಆರು ಅಡಿ ಮಟ್ಟಕ್ಕೆ.
ಓಕೆ. ಹಾಂ ಹಾಂ,
ಆವಾಗ ನಾವು ಎಂಟನೇ ತಿಂಗಳಿಗೆ ಇದಕ್ಕೆ ಅಮ್ಮ ನೆಡಬೇಕು, ಅಮ್ಮ ನೆಡಬೇಕು.
ಅಂಬು ನೆಡಬೇಕು. ಹ್ಞೂ ಹ್ಞೂ ಹ್ಞೂ, Okay okay.
ಬನ್ನಿ ಸರ್, ಹೇಳ್ತೀನಿ. ಸರಿ, ಚಪ್ಪಲಿ ಬಿಟ್ಟಿರಿ ನೀವು, ಅಲ್ಲೇ ಬಿಟ್ಬಿಡಿ ಸರ್ ಚಪ್ಪಲಿನ.
ಚಪ್ಪಲಿ ಬಿಟ್ಬಿಟ್ಟು ಬರಬೇಕಾ?
ಹಾಂ, ಹೌದು ಸರ್. ಇದು ಯಾಕೆಂದರೆ ಲಕ್ಷ್ಮಿ ಇದ್ದಂಗೆ ಇದು.
ಹಾಂ ಹಾಂ,
ಇದನ್ನು ಒಳ್ಳೇದಕ್ಕೆ ಕೆಟ್ಟದಕ್ಕೆ ದೇವ್ರಿಗೆ ಪ್ರತಿಯೊಂದಕ್ಕೆ ಇದು ಮಾಡ್ತಾರಲ್ಲ, ನಾವು ಇದನ್ನು ಲಕ್ಷ್ಮಿ ಅಂತ ಹೇಳ್ತೀವಿ.
ಓಕೆ.
ನಾವು ಇದನ್ನು ಅದನ್ನು ಓಪನ್ ಆಗಿ ಹೇಳ್ತೀನಿ ಕೇಳಿ ಸರ್. ಲೇಡೀಸ್ ಅವರಲ್ಲ, ಅವರು ಮತ್ತೆ ರಜಾ ಏನಾರು ತಿಳುವಂತಪ್ಪ ಆದರೆ ಅವ್ರು ಬರೋಂಗಿಲ್ಲ.
ಹಾಂ ಹಾಂ, ಓಕೆ.
ಗಂಡಸರು ಚಪ್ಪಲಿ ಮೆಟ್ಟಿಗೆ ಒಳಗೆ ಹೋಗಂಗಿಲ್ಲ.
ಹಾಂ ಹಾಂ ಹಾಂ.
ಹೆಂಗ್ಸ್ರು ಏನಾರು ಬಂದರೆ ಆ ರೀತಿ ಆಗಿದ್ರೆ ತೋಟದೊಳಗೆ ಅವ್ರು ಬರೋದಿಲ್ಲ, ಅವರೇ ಬರೋದಿಲ್ಲ. ಆ ರೀತಿ ಆದಾಗ ಹೊರಗಡೆನೇ ಇರ್ತಾರೆ.
ಓ, ಸೂತ್ ಸೂತ್ಕ ಅದು ಇದು ಅಂತಂದರೆ ಬರಲೇಬಾರ್ದು.
ಹಾಂ ಹಾಂ ಸೂತ್ಕಾಯಿ ಹಾಂ ಇಲ್ಲ ಇಲ್ಲ ಸರ್, ಅದೇನು ಬರಬಾರ್ದು. ಆ ರೀತಿ ಆದಾಗ ಬರೋದಿಲ್ಲ.
ಹಾಂ ಹಾಂ
ಯಾಕೆಂದ್ರೆ ತುಂಬ ಸೂಕ್ಷ್ಮವಾದ ಬೆಳೆ ಇದು. ಆ ರೀತಿ ಬಂದಾಗ ಅದಕ್ಕೆ ಯಾರೇ ತೊಂದರೆ ಆಗ್ಬೋದು ಅಥವಾ ಆ ದೋಷ ನಮಗೆ ಆದರೂ ಆಗ್ಬೋದು.
ಹಾಂ ಓಕೆ. ಹಾಂ ಹಾಂ
ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಚಪ್ಪಲಿ ಬಿಟ್ಬಿಟ್ಟು ಬರ್ತೀವಿ.
ಓಕೆ
ಹಾಂ, ಅದು ಯಾರು ಚಪ್ಪಲಿ ಹಾಕೊಂಡು ಒಳಗೆ ಬರೋಲ್ಲ.
Okay sir.
ಹಾಂ, ಓಕೆ ಸರ್, ಹೇಳಿ ಸರ್.
ಈಗ ಎರಡನೇ ತಿಂಗಳಲ್ಲಿ ಇದನ್ನ ನಾಟಿ ಮಾಡಿದ್ರಿ, ನುಗ್ಗೆನ.
ಹಾಂ, ಎರಡನೇ ತಿಂಗಳು ನಾಟಿ ಮಾಡೋದು, ಬೆಳೀತು.
ನುಗ್ಗೆ ಬೆಳೀತು, ಇಷ್ಟುದ್ದ ಬೆಳೆದ್ರೆ ಸಾಕಾ?
ಹಾಂ, ಇಷ್ಟು ಬೆಳೆದ್ರೆ ಸಾಕು ಸರ್. ಅದು ಅಂಬ ಅಂಬ ಹಾಕ್ಬೇಕಾದ್ರೆ ಒಂದಿಷ್ಟು ಬೆಳೀಲಿ, ನಾವು ಯಾವ ರೀತಿ ನಾವು ಇದು ಮಾಡ್ಕೊತೀವೋ ಆ ರೀತಿ ಬೆಳೀತದೆ.
ಹಾಂ ಓಕೆ,
ಅಂಬ ಮಾತ್ರ ಏಳನೇ ತಿಂಗಳಲ್ಲಿ, ಆದರೆ ಮಕ್ಕೆ ಮಳೆ ಅಂತ ಹೇಳ್ತೀವಲ್ಲ, ಅಷ್ಟೇ ಮಳೆ ಮಕ್ಕೆ ಮಳೆ ಮೇಲೆ ಆವಾಗಲೇ ನಾಟಿ ಮಾಡಬೇಕು. ಎಲ್ಲ ಟೈಮಲ್ಲಿ ನಾಟಿ ಮಾಡಿದ್ರೆ ಆಗೋದಿಲ್ಲ ಸರ್ ಇದು.
ಸರಿ ಆಯಿತು. ಆಗಸ್ಟಲ್ಲಿ ನಾಟಿ ಮಾಡಿದ್ರಿ.
ಹಾಂ, ಎ ಹಾಂ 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 ಎಂಟನೇ ತಿಂಗಳು ನಾಟಿ ಮಾಡಿರೋದು ಇದು.
ಹಾಂ ಹಾಂ
ಹಾಂ, ಎಂಟನೇ ತಿಂಗಳು ಲಾಸ್ಟಲ್ಲಿ ಅನ್ಕೋತೀನಿ. ಹಾಂ, ಲಾಸ್ಟ್ ಇರ್ಬೋದು, ನಾನು ಡೇಟ್ ಹಾಕ್ಲಿಲ್ಲ. ಹಾಂ, ಎಂಟನೇ ತಿಂಗಳು ನೆಟ್ಟಿ ನೆಟ್ಟಿದ್ದೀನಿ ಸರ್. ಈ ರೇಂಜಿಗೆ ಬಂದದೆ ಈಗ.
ಓಕೆ.
ಹಾಂ ಇದು ಸರ್ ಅದು ದೂದಿ ಗಿಡ ಅಂತೇಳಿ ಸರ್.
ಪಕ್ಕದಲ್ಲಿ ಇದ್ಯಾವ್ದು ಸರ್ ಇದು ಗಿಡ ಇದು? ಹಾಂ
ಸರ್ ಇದು ದೂದಿ ಗಿಡ.
ಹಾಂ
ಇದು ಇಷ್ಟಿದೆಯಲ್ವಾ, ಇದಕ್ಕೆ ಜಾಸ್ತಿ ಶಕ್ತಿ ಇದೆ ಇದೆಯೇ. ನುಗ್ಗೆ ಗಿಡ ಏನು ಮಾಡ್ತದೆ ಅಂದರೆ ಅಂತ ಇದ್ರೂ ಅಂಥ ಸ್ಟ್ರೆಂತ್ ಇರೋದಿಲ್ಲ. ಇದು ಇದು ಇದೆಯಲ್ಲ, ಇದು ಬೆಳೀತದೆ ಚೆನ್ನಾಗಿ ಬೆಳೆದ ದಪ್ಪ ಆದರೆ ಇದು ಭಾರಿ ಸ್ಟ್ರೆಂತ್ ಇರುತ್ತೆ ನುಗ್ಗೆ ಗಿಡ, ದೂದಿ ಗಿಡ ಇದು.
ಓಕೆ.
ಅದನ್ನೇ ರಕ್ಷಣೆ ಜಾಸ್ತಿ ಅದಕ್ಕೆ. ನಾವೀಗ ಏನು ಮಾಡ್ತೀವಿ ಅಂದರೆ ನೋಡಿ, ಕೆಲ ಬನ್ನಿ ಇಲ್ಲಿ, ಇಲ್ಲಿ ಹೋಗಿದೆ ಇದು, ಇಲ್ಲಿ ನೋಡಿ ನುಗ್ಗೆ ಗಿಡ ಹೋಗಿದೆ.
ನುಗ್ಗೆ ಗಿಡ. ಹಾಂ ಹಾಂ
ಅದು ದೂದಿ ಮರಗಳನ್ನು, ದೂದಿ ಅಂತಲ್ಲ, ಅದು ಈ ಸೈಜ್ ಬರ್ತದೆ ಮರ.
ಓಕೆ.
ಆ ಈ ಸೈಜ್ ಬಂದು ನಾವು ಕಡ್ಕೊಂಬಲ್ಲಿ ನೆಡ್ತೀವಿ ಅದ.
ಹ್ಞೂ ಹ್ಞೂ
ಅದನ್ನು ಇದನ್ನು ತೆಗೆದು ಅದಕ್ಕೆ ಅದಕ್ಕೆ ಅದು ಕಟ್ಕೋತೀವಿ, ಮಾಮೂಲಿ ಹಬ್ಕೊಂಡೋಯ್ತದೆ ಅದು.
ಓಕೆ. ನಮಗೆ ನುಗ್ಗೆ ಗಿಡ ಸಪೋರ್ಟ್ಗಿಂತ ಆ ಒಂದು ಗಿಡನೇ.
ಹಾಂ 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 ಅದು ಅದು ನುಗ್ಗೆ ಗಿಡ ನಾವು ದೂ ನುಗ್ಗೆ ಗಿಡ ಸಪೋರ್ಟ್ಗೆ ಇದನ್ನು ತಗೋತೀವಿ, ದೂದಿ ಗಿಡನ.
ಓಕೆ, ದೂದಿ ಗಿಡನ.
ಹಾಂ, ದೂದಿ ಗಿಡ ತಗೊಂಡಾಗ ಆಗ ಒಂದು ಇದಾಯ್ತದೆ ಬಿಗಿ, ಅದಕ್ಕೆ ಅಂಬಬ್ಬಕ್ಕೆ ಒಂದು ಪ್ರೋತ್ಸಾಹ ಸಿಗ್ತದೆ
ಓಕೆ. ಈಗ ನಿಮಗೆ ನುಗ್ಗೆ ಗಿಡದಿಂದ ಕಮರ್ಷಿಯಲ್ ಆಗಿ ಏನೂ ಸಿಗಲ್ವಾ?
ಸರ್. ನುಗ್ಗೆ ಗಿಡದಿಂದ ಕ ಸಾರ್ ಸಿಗುತ್ತೆ ಅಂತ ತೊಂದರೆ ಇಲ್ಲ. ಯಾಕೆಂದರೆ ಕುರಿ ಮರಿ ಆಗ್ಬೋದು, ಆಡಾಗ್ಬೋದು, ಅದನ್ನು ಸಾಕ್ತಿ ಅಂದರೆ ಸಾಕ್ಲೇಬೇಕು ಪ್ರತಿಯೊಬ್ಬರು. ನಾವು ಆಲ್ಮೋಸ್ಟು ತೋಟ ಇರುವಂಥವ್ರು ವೇಸ್ಟ್ ಮಾಡೋದು ಇದು ಇದಿದೆ ಅದೇ ದೂದಿ ಗಿಡ ಅಂತ ಹೇಳಿದ್ನಲ್ಲ, ಅದಕ್ಕೆ ಹಿಡೀರಿ.
ಹಾಂ, ದೂದಿ ಗಿಡ.
ಅದು ಅದು ಇದೆಯಲ್ಲ, ಅದನ್ನು ಮೇದ್ರೆ ಆಡೆ ಆಗ್ಬೋದು, ಮೇಕೆನೇ ಆಗ್ಬೋದು, ಚೆನ್ನಾಗಿ ಸ್ವಲ್ಪ ಬೆಳವಣಿಗೆ ಬರ್ತವೆ. ನಾವು ಪ್ರತಿಯೊಬ್ಬರು ಒಂದು ಮನೇಲಿ ಒಂದು ಎರಡು ಮೂರು ಸಾಕೊಂಡಿರ್ತೀವಿ, ತೋಟ ಇರುವಂಥವ್ರು ಎಲ್ಲ ಪ್ರತಿಯೊಬ್ಬರು ಸಾಕೇ ಇರ್ತೀವಿ ನಾವು.
ಓಕೆ. ಹಾಂ ಹಾಂ
ಯಾಕೆ ವೇಸ್ಟ್ ಆಗುತ್ತದಲ್ಲ.
ಹೌದು.
ಇದೇನು ಅಂದರೆ ಒಂದು ಇಪ್ಪತ್ತಡಿ ಮಟ್ಟಕ್ಕೆ ಹೋಯ್ತದೆ.
ಹಾಂ
ಇಪ್ಪತ್ತಡಿ ಮಟ್ಟಕ್ಕೆ ಹೋದಾಗ ನೆತ್ತಿನ ಕಟಾವು ಮಾಡ್ತೀವಿ.
ಓಕೆ.
ಇದು ಈ ಮರ ಇದೆಯಲ್ಲ, ಅದು ಈ ಸೈಜ್ ಮರ ಆಯ್ತದೆ.
ಹಾಂ
ಅದು ಏನಾಯ್ತದೆ ಅಂದರೆ ಅದನ್ನು ಸೊಪ್ಪು ನಾವು ಬ ಬಳಸ್ಕೊಡೋದಿಲ್ಲ. ಒಂದು ತಿಂಗಳಿಗೊಂದಪ್ಪ ಅದನ್ನು ಏನು ಮಾಡ್ತೀವಿ ಅಂದರೆ ಅಲ್ಲಿ ಮೇಲೆ ನೆತ್ತಿನ ಕಟಾವು ಮಾಡ್ಕೊತಾ ಇರ್ತೀವಿ. ಯಾವ ರೀತಿ ಅಂದರೆ ಕೊಕ್ಕೆಲಾರ ಸಣ್ಕೋಬೋದು, ಏಣಿ ಕತ್ತಿ ಮೇಲೆ ಏಣಿಲಾರ ಕುಡ್ದಾಗ ಸಣ್ಕೋದು. ನಮ್ಮ ತಗೊಂಡೋಗಿ ಒಂದು ಅಷ್ಟು ನಮ್ಮ ಎಷ್ಟು ನಮ್ಮ ಮೇಕೆ ಎಷ್ಟು ಸಾಕಿರ್ತೀವೋ, ಕುರಿ ಎಷ್ಟು ಸಾಕಿರ್ತೀವೋ ಅಷ್ಟು ತಗೊಂಡೋಗಿ ದಿನ ನಮ್ಮ ಮನೇಲಿ ಅದನ್ನು ಉಪಯೋಗ ಮಾಡ್ಕೊತೀವಿ. ಇದೇನು ಲಾಸ್ ಏನಿಲ್ಲ, ತೊಂದರೆ ಇಲ್ಲ ಇದು.
ಓಕೆ.
ಹ್ಞೂ ಸರ್, ಉಪ್ಸಾರ್ಗ ಸೂಪರು.
ಊಟಕ್ಕೂ ನೀವು ಬಳಸ್ಕೋಬೋದು. ಹಾಂ, ನಿಮ್ಗೆ ಬೇಕು ಅಂದಾಗ ಸೊಪ್ಪು ಸಿಗುತ್ತೆ.
ಹಾಂ, ಇದು ಹಾಂ ಉಪ್ಸಾರು ಅಂದರೆ ತುಂಬ ಇಷ್ಟಪಡ್ತಾರೆ ಪ್ರತಿಯೊಬ್ಬರು. ನಿಮ್ಮ ಸಿಟಿ ರಂಗ ನಮಗೆ ಗೊತ್ತಿಲ್ಲ.
ಏ ನಾವು ಅಷ್ಟೇ.
ಹಾಂ, ನಮ್ಮ ಹಳ್ಳಿಯವರಂತೂ ಈಗ ನಮಗೆ ಈಗ ಕೆಲ್ಸಕ್ಕೆ ಬರ್ತಾರೆ ಅನ್ಕೊಳ್ಳಿ, ಒಂದು ನಾಲ್ಕು ದಿನ ಕೆಲಸ ಮಾಡಿದ್ರೆ ಒಂದು ದಿನ ಮಾಡಲಿಲ್ಲ ಉಪ್ಸಾರು, ನುಗ್ಗೆ ಸೊಪ್ಪು ಉಪ್ಸಾರು ಯಾಕೆ ನೀವು ಮಾಡಲಿಲ್ಲ ಅಂತ ಕೇಳ್ತಾರೆ ನನ್ನ.
ಹಾಂ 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 ಹಾಂ
ಯಾಕೆ ಮಾಡಲಿಲ್ಲ, ಮೇಲೆ ಮಾಡಿಸು ಉಪ್ಸಾರು ಮಾಡಿಸು, ನಮ್ಗೆ ಅದು ತುಂಬ ಇಂಟ್ರೆಸ್ಟು ಅಂತ ಹೇಳ್ತಾರೆ.
ಓಕೆ. ಹಾಂ ಹಾಂ
ಅದನ್ನು ಉಪ್ಸಾರಿಗೂ ಬಳಸ್ತೀವಿ. ನಾವೇನು ಮಾರೋದಿಲ್ಲ, ಏನು ಮಾಡೋದಿಲ್ಲ ಸರ್. ಇದನ್ನು ಉಪ್ಸಾರು ಬಳಸ್ ಜಾಸ್ತಿ ಉಪ್ಸಾರು ಬಳಸ್ತೀವಿ ನಾವು. ಆರೋಗ್ಯ ಚೆನ್ನಾಗಿರುತ್ತೆ ಅಂತೇಳಿ ಇದನ್ನು. ಅದೇ ಇದು ಫಸ್ಟ್ ಹೇಳಿದ್ರೆ ಏನೋ ಕಬ್ಬಿಣದ ಅಂಶ ಇದೆ ಅಂತ ಹೇಳ್ತಾರೆ ಇದರಲ್ಲಿ, ನುಗ್ಗೆ ಗಿಡದಲ್ಲಿ.
ಹಾಂ ಹಾಂ ಹೌದು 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 ಇರುತ್ತೆ.
ಅದೇನು ಮಾಡ್ತೀವಿ ಅಂದರೆ ನಾವು ವಾರದಲ್ಲಿ ಒಂದು ಎರಡು ದಪ್ಪನ ತಿಂದೇ ತಿಂತೀವಿ ನಾವು ರೈತರು.
ಸೂಪರ್ ಫುಡ್ ಇದು ಸರ್.
ಹಾಂ, ಸೂಪರ್ ಅಂತ ಪ್ರತಿಯೊಬ್ಬರು ಹೇಳ್ತಾರೆ.
ಇದ್ರಲ್ಲಿ ತುಂಬ ನ್ಯೂಟ್ರಿಷನ್ ವ್ಯಾಲ್ಯೂ ಇದೆ.
ಹಾಂ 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 ಅಂತ ಹಂಗಂತ ಹೇಳ್ತಾರೆ, ಕಬ್ಬಿಣದ ಅಂಶನೇ ಇದೆ ಅಂತ ಹೇಳ್ತಾರೆ ಸಾಮಾನ್ಯವಾಗಿ.
ಆರೋಗ್ಯಕ್ಕೆ ಏನೇನು ಬೇಕೆಲ್ಲ ಇದೆ ಇದರಲ್ಲಿ. ಹೌದು ಹೌದು,
ಅದಕ್ಕೆ ಏನು ಮಾಡ್ತೀವಿ ಅಂದರೆ ನಾವು ಒಂದು ಒಂದು ಹಾಂ ಹಾಂ ಹಾಂ
ತುಂಬ ಒಳ್ಳೆಯದು. ಅದಾದ ನಂತರ ಈಗ ನಾಟಿ ಮಾಡಿದ್ರಿ ಆಗಸ್ಟಲ್ಲಿ, ಇದು ತಿರ್ಗಾ ಬೆಳೆಯೋಕ್ಕೆ ತಪ್ಪಿದ್ರೆ ಹಾರ್ವೆಸ್ಟ್ ಮಾಡೋ ಟೈಮ್ಗೆ ಯಾವಾಗ ಬರುತ್ತೆ?
ಸರ್, ಇದು ಬೆಳಿಗ್ಗೆ ಅಂದ್ರೆ ಈಗ ನಾವು ಎಂಟನೇ ತಿಂಗಳಲ್ಲಿ ಅಮ್ನೆ ಟೀಮ್ ಅನ್ಕೊಳ್ಳಿ, ಎಂಟನೇ ತಿಂಗಳಲ್ಲಿ ಇದನ್ನು ನಾವು ಹೆಂಗೆ ನೋಡ್ಕೊತೀಮೋ ಎಂಟನೇ ತಿಂಗ್ಳು ನೆಕ್ಸ್ಟ್ ಇನ್ನು ಆರನೇ ತಿಂಗಳಿಗೆ ಎಲೆ ಕುಯ್ಬೋದಿದ್ದ.
ಹಾಂ,
ಇದು ಹೋಯ್ತದೆ ಎಷ್ಟು ಆರನೇ ತಿಂಗಳ ಹೊತ್ತಿಗೆ ಒಂದು ಎಂಟು ಅಡಿ ಹೋಯ್ತದೆ ಇದು ಮರ.
ಮರ ಅಂಬು.
ಮರ ಅಲ್ಲ ಅಂಬು, ಈ ಅಂಬಿದೆಯಲ್ಲ ಸರ್, ಇದು ಈ ಅಂಬಿದೆಯಲ್ಲ, ಇದು ಎಂಟು ಅಡಿ ಹೋಯ್ತದೆ, ಎಂಟರಿಂದ ಹತ್ತು ಅಡಿ ಹೋಯ್ತದೆ.
ಹಾಂ ಹಾಂ, ಓಕೆ.
ಅದೇನು ಮಾಡ್ತದೆ, ಇಲ್ಲಿವರೆಗೆ ಬಂದಾಗ ಮಧ್ಯೆ ಕಾವಲು ಹೊಡಿತದೆ ನೋಡಿ, ಈ ರೀತಿ ಇದೆಯಲ್ಲ, ಈ ರೀತಿ ನೋಡಿ, ಇದು ಕಾವಲಂಬು, ಇದು ಇದು ಕುಡಿ ಅಂಬಿದು.
ಹಾಂ ಹಾಂ, ಓಕೆ.
ಈ ಕುಡಿಯಲ್ಲಿ ಈ ಈ ರೇಂಜಿಗೆ ಬಂದಾಗ ಅಲ್ಲಿ ಕಾವಲು ಬರ್ತದೆ.
ಕುಡಿ ಅಂಬು. ಹಾಂ ಹಾಂ
ಕಾವಲು ಬಂದಾಗ ಅದರಲ್ಲಿ ನಾವು ಒಂದು ಆರನೇ ತಿಂಗಳಲ್ಲಿ ಆಗ ಆರನೇ ತಿಂಗಳಲ್ಲಿ ಅನ್ಕೊಳ್ಳಿ, ಆರನೇ ತಿಂಗಳಲ್ಲಿ ಬಂದಾಗ ಅದನ್ನು ನಾವೆಲ್ಲರೂ ಎಲೆ ಬಿಡಿಸ್ಕೊತೀವಿ, ಎಲ್ಲ ಏಣಿ ಹಾಕೊಂಡು ಎಲೆ ಕುಯ್ತೀವಿ ಅದರಲ್ಲಿ.
ಹಾಂ ಹಾಂ
ಅದನ್ನು ನಾವು ನಮ್ಗೆ ಎಲ್ಲಿ ತಕ್ಕ ಬೆಲೆ ಸಿಗುತ್ತೋ ಅದಕ್ಕೆ ತಕ್ಕ ಬೆಲೆ ಸಿಗುತ್ತೋ, ಅಂದರೆ ಎಲ್ಲ ಟೈಮಲ್ಲೂ ಸಿಗೋಲ್ಲ ಸಾಮಾನ್ಯವಾಗಿ, ಅದುವೇ ಎಲ್ಲಿ ಸಿಗುತ್ತೋ ಅಲ್ಲಿಗೆ ನಾವು ಮಾರ್ಕೆಟಿಗೆ.
ಹಾಂ ಹಾಂ
ಕನಕಪುರ ನಮಗೆ ಜಾಸ್ತಿ ಇದಾಗಿದೆ, ಚನ್ನಪಟ್ಟಣ ಹೆವಿ ಒಳ್ಳೆ ಮಾರ್ಕೆಟ್ ಇದೆ ಚನ್ನಪಟ್ಟಣದಲ್ಲಿ.
ಹಾಂ,
ನಾವು ಹಾಗಾಗಿ ನಮ್ಮ ಚನ್ನಪಟ್ಟಣಕ್ಕೆ ಅಷ್ಟಾಗಿ ನಾವು ಹೋಗೋದಿಲ್ಲ, ನಾವು ಕನಕಪುರ ಜಾಸ್ತಿ ಹೋಗ್ತೀವಿ.
ಓಕೆ.
ಅಲ್ಲಿ ಅದು ಪಿಂಡಿ ಒಂದು ಮೂರು ಸಾವಿರ ಆದರೂ ಹೋಗ್ಬೋದು, ಆರು ಸಾವಿರ ಆದ್ರೂ ಹೋಗ್ಬೋದು, ಎಂಟಾದರೂ ಹೋಗ್ಬೋದು, ಹತ್ತಾದರೂ ಆಗ್ಬೋದು, ಇಷ್ಟೇ ಸರಿ ಅಂತ ಹೇಳೋಕ್ಕಾಗೋದಿಲ್ಲ.
ಹಾಂ ಹಾಂ,
ಅಲ್ಲಿ ಏನು ಬಜಾರ ಇರುತ್ತೋ ಆ ರೀತಿ ನಮಗೆ ಸಿಗುತ್ತೆ.
ಒಂದು ಪಿಂಡಿಲಿ ಎಷ್ಟು ಎಲೆ ಇರುತ್ತೆ?
ಅದರಲ್ಲಿ ಸರ್ ಹತ್ತು ಸಾವಿರ ಇರುತ್ತೆ ನಾವು ಒಂದು ಪಿಂಡಿಲಿ.
ಒಂದು ಪಿಂಡಿಲಿ?
ಒಂದು ಕಟ್ಟು ಅಂತ ಹೇಳ್ತೀವಿ ನಾವು, ಒಂದು ಕೌಳಿಗೆ ಅಂತ ಹೇಳ್ತೀವಿ, ಕೌಳಿಗೆಲ್ಲಿ ಐವತ್ತೆಲೆ, ಒಂದು ಕಟ್ಟು ಅಂತೀವಿ ಅದರಲ್ಲಿ ನೂರೆಲೆ ಅಂಥವು ನೂರು ಕಟ್ಟು ಹಾಕಿದ್ರೆ ಒಂದು ಪಿಂಡಿ, ಅಲ್ಲಿಗೆ ಹತ್ತು ಸಾವಿರ ಎಲೆ ಆಯಿತು.
ಹಾಂ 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 ಹಾಂ, ಒಂದು ಪಿಂಡಿ. ಹಾಂ ಹಾಂ
ಹತ್ತು ಸಾವಿರ ಎಲೆಗೆ ನಮಗೆ ಮೂರು ಸಾವಿರ ಸಿಕ್ಕರು ಸಿಗ್ಬೋದು ಸಾಮಾನ್ಯವಾಗಿ, ಹತ್ತು ಸಾವಿರ ಸಿಕ್ಕರು ಸಿಗ್ಬೋದು, ಹನ್ನೆರಡು ಸಾವಿರ ಸಿಕ್ಕರು ಸಿಗ್ಬೋದು, ಇಷ್ಟೇ ಸರಿ ಅಂತ ಏನು ಹೇಳೋಕ್ಕಾಗಲ್ಲ.
ಹಾಂ,
ಮಿನಿಮಮ್ ಒಂದು ಅವರೇಜು ಒಂದು ಐದು ಸಾವಿರಕ್ಕೇನು ಕಮ್ಮಿ ಸಿಗಲ್ಲ ಪಿಂಡಿಗೆ.
ಒಂದು ಎಲೆ.
ಹತ್ತು ಸಾವಿರ ಎಲೆಗೆ ಐದು ಸಾವಿರ ಸಿಗ್ತದೆ.
ಹಾಂ ಹಾಂ
ಐದು ಸಾವಿರ ಸಿಕ್ಕಿದಾಗ ಸರ್ ನಾವಿಲ್ಲಿ ಒಂದು ಪಿಂಡಿ ಏನಾರ ಕುಯ್ಬೇಕು ಅಂತ ಅದನ್ನು ಹೇಳ್ತೀನಿ ಕೇಳಿ, ಅಷ್ಟಕ್ಕೆ ನಮ್ಮ ಐದು ಸಾವಿರ ಅಂತ ತಕ್ಷಣಕ್ಕೆ ಆಗೋಗ್ಲಿಲ್ಲ.
ಹ್ಞೂ,
ಒಂದು ಪಿಂಡಿ ಕುಯ್ಬೇಕಾದ್ರೆ ಸಾಮಾನ್ಯವಾಗಿ ಒಂದು ಹೆಣ್ಣಾಳು ಅವ್ರಿಗೆ ಇನ್ನೂರೈವತ್ತು ರೂಪಾಯಿ, ಗಂಡಾಳಿಗೆ ಐನೂರು ರೂಪಾಯಿ, ಅವ್ರಿಗೆ ಅಷ್ಟು ಕೊಟ್ಟು ನಮ್ಗೆ ಕುಯ್ಸ್ಬೇಕು. ಅದು ಕೂದ್ರೆ ತಗೊಂಡಾಗೆಲ್ಲ ಒಂದು ಪಿಂಡಿನೇ ಕೂದ್ರು ಕೂದ್ರು ಒಂದು ಅರವತ್ತು ಎಪ್ಪತ್ತು ಕಟ್ಟು ಕೂದ್ರು ಕೂದ್ರು ಇಷ್ಟೇ ಸರಿ ಅಂತ ಹೇಳೋಕ್ಕಾಗೋದು. ಆಳ್ಮೆ ಆ ಎಲೆ ಹೆಂಗಿರುತ್ತೋ ಅವರು ನಮ್ಮೇನ ಪಾಪ ಅವರು ನಮ್ಮ ಗೈಲ ಅಂತ ಹೇಳೋಕ್ಕಾಗೋದಿಲ್ಲ, ಅವ್ರು ಹೆಂಗಿರುತ್ತೋ ಆ ರೀತಿ ಕುಯ್ತಾರೆ ಅವರು.
ಹಾಂ ಹಾಂ, ಓಕೆ.
ಅಲ್ಲಿ ನಮ್ಮ ತಗೊಂಡೋಗಿ ಬಜಾರ್ದಲ್ಲಿ ಅಲ್ಲಿ ಏನು ಸಿಗುತ್ತೋ ನಮಗೆ, ಅಥವಾ ನಾನು ಹೇಳ್ದಲ್ಲ ಎಂಟು ಸಿಗ್ಬೋದು, ಎರಡು ಸಿಗ್ಬೋದು, ಹತ್ತು ಸಿಗ್ಬೋದು, ಇಷ್ಟೇ ಸರಿ ಅಂತ ಹೇಳೋಕ್ಕಾಗೋದಿಲ್ಲ. ಯಾಕೆ ನೀವು ನೋಡಿರ್ಬೋದು, ಈಗ ಗೂಡು ರೇಟ್ ಆಗ್ಬೋದು, ಇದೇ ರೇಟು ಅಂತ ಏನು ಗೊತ್ತಿಲ್ವಲ್ಲ.
ಹಾಂ ಹಾಂ,
ನಾವು ರೈತರು ಭತ್ತ ಬೆಳಿತೀವಿ, ಈಗ ಮೂರು ಸಾವಿರ ಸಿಗ್ತದೆ, ನಾಲ್ಕು ಎರಡು ಮೂರುವರೆ ಸಾವಿರ ಸಿಗ್ತದೆ, ಎರಡು ಸಾವಿರ ಸಿಗ್ತದೆ, ಹಿಂಗೆಲ್ಲ ಸಿಗೋದಿಲ್ವ ಆ ರೀತಿ.
ನಿಮಗೆ ಜಾಸ್ತಿ ರೇಟ್ ಯಾವಾಗ ಸಿಕ್ಕಿದೆ?
ಸರ್ ನಮ್ಗೆ ಏನು ಜಾಸ್ತಿ ರೈಟು ಅಂದರೆ ಸಂಕ್ರಾಂತಿ ಈ ಟೈಮಲ್ಲಿ ಸಿಗುತ್ತೆ.
ಹಾಂ ಹಾಂ,
ಏಕೆ ಈಗ ವೆದರು ಕೋಲ್ಡ್ ಅಲ್ವಾ, ಈಗ ಎಲೆ ಬರುವುದಿಲ್ಲ.
ಓಕೆ.
ಸಾಮಾನ್ಯವಾಗಿ ಪ್ರತಿಯೊಂದು ಬೆಳೆನೂ ಈಗ ಜಾಸ್ತಿ ಮುಂದಕ್ಕೆ ಚಿಗುರಲ್ಲ, ಚಳಿಗೆ ಚಳಿಗಲ್ವಾ, ಆ ಎಲೆನೂ ಅಷ್ಟೇ, ಆ ಬರ್ತಿದ್ದಂಥದ್ದು ಅಲ್ಲಲ್ಲೇ ಸ್ವಲ್ಪ ಲೇಟು ಬರೋಲ್ಲ, ಬೇಗ ಬರೋದಿಲ್ಲ ಅದು.
ಹ್ಞೂ, ಓಕೆ.
ಹಾಗಾಗಿ ನಮಗೆ ಈ ಟೈಮಲ್ಲಿ ಹತ್ತು ಸಾವಿರ ಕೊಂಡು ಸಿಗ್ತದೆ.
ಹಾಂ ಹಾಂ.
ಇವಾಗ ನಿಮಗೆ ಲಾಭ.
ಹತ್ತು ಸಾವಿರ ಕಡೆ ಈಗ ಲಾಭ ಸಿಗ್ತದೆ.
ಹಾಂ ಹಾಂ
ಮಾಮೂಲಿ ಈಗ ಜಾಸ್ತಿ ನೀವು ಇನ್ನು ನೆಕ್ಸ್ಟು ಸಂಕ್ರಾಂತಿ ಕಳೆದ ಮೇಲೆ, ಉಗಾದಿ ಕಳೆದ ಮೇಲೆ ಈ ಸ್ವಲ್ಪ ಬಿದ್ದು ಜಾಸ್ತಿ ಆಯ್ತದಲ್ವಾ, ಬೇಸಿಗೆ ಜಾಸ್ತಿ ಆಯ್ತದೆ, ಧಗೆ ಜಾಸ್ತಿ ಆಯ್ತದಲ್ಲ, ಆಗ ಸರ್ ಒಂದು ಪಿಂಡಿ ಆಗೋದು ಮೂರು ಪಿಂಡಿ ಆಯ್ತದೆ.
ಹಾಂ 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 ಓಕೆ.
ಅಲ್ಲಿ ನಮಗೆ ತಕ್ಕ ಬೆಲೆ ಸಿಗೋದಿಲ್ಲ. ಯಾಕೆ ನಮ್ಮಂಥ ರೈತರು ಪ್ರತಿಯೊಬ್ಬರು ಜಾಸ್ತಿ ಅಲ್ಲಿ ಹಾಂ ಪ್ರೊಡಕ್ಷನ್ ಜಾಸ್ತಿ ಇರ್ತದಲ್ಲ, ಕಡಿಮೆ ಬೆಲೆ ಸಿಗ್ತದೆ ಅಲ್ಲಿ, ಹಾಂ ಜಾಸ್ತಿ ಬೆಲೆ.
ಅವಾಗ ಪ್ರೊಡಕ್ಷನ್ ಜಾಸ್ತಿ ಇರುತ್ತೆ, ಕಡಿಮೆ ಬೆಲೆ. ಇವಾಗ ಪ್ರೊಡಕ್ಷನ್ ಕಮ್ಮಿ, ಜಾಸ್ತಿ ಬೆಲೆ. ಹೌದು.
ಆ ರೀತಿ ಹಂಗೆ ಇದಾದಾಗ ಅಲ್ಲಿಗೆ ಅಲ್ಲಿಗೆ ನಮಗೆ ಅಡ್ಜಸ್ಟ್ ಆಗಬೇಕು.
ಹಾಂ ಹಾಂ. ಓಕೆ ಸರ್, ಈಗ ಈ ತೋಟ ಎಲ್ಲ ಹೆಂಗ್ ರೆಡಿ ಮಾಡ್ಕೊಂಡ್ರಿ ಇದ್ರ ನಾಟಿ ಮಾಡೋಕ್ಕೂ ಮುಂಚೆ?
ಹಾಂ, ತುಂಬ thanks. ನಾಟಿ ಮಾಡೋಕ್ಕೆ ಮುಂಚೆ ಸರ್ ಎಲ್ಲ ರೋಟ್ರಿ ಹೊಡೆಸ್ತೋ, ಹಾಂ ರೋಟ್ರಿ ನೀಟಾಗೆಲ್ಲ ರೋಟ್ರಿ ಹೊಡೆಸ್ತೋ.
ರೋಟ್ರಿನ ಓಡಿಸ್ಬೇಕಾ? ಹಾಂ ಓಕೆ.
ರೋಟ್ರಿ ಹೊಡೆಸ್ಬಿಟ್ಟು ಏನು ಮಾಡ್ತೀವಿ ಅಂದರೆ ನಾನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಎಲ್ಲನೂ ಗುದ್ಲಿಲಿ ಎತ್ತಾಕ್ತಾರೆ ದಾರಿ ಹಿಡ್ಕೊಂಡು.
ಹಾಂ
ನಾನು ಆ ರೀತಿ ಮಾಡಲಿಲ್ಲ. ಹಸುಗಳು ಕರೆದ ಮಾಮೂಲಿ ಏರ್ಕ ತಕ ದನ ಏರ್ ಕಟ್ಸ್ಕೊಬಂದು ಏರ್ ಕಟ್ಸ್ಕೊಬಂದು ಏನು ಮಾಡ್ತೀನಿ, ನನ್ನ ಇಷ್ಟ ಎಷ್ಟು ಬೇಕೋ ಅಷ್ಟು ಅಳತೆಗೆ ಅಂದ್ರೆ ನಾವು ಐದು ಹೆಜ್ಜೆಗೆ ಮಾಡ್ತೀವಿ ನಮ್ಮ ಕಾಲಿನಲ್ಲಿ ಐದು ಹೆಜ್ಜೆ.
ಹಾಂ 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 ಹಾಂ
ಐದು ಹೆಜ್ಜೆಗೆ ಏನು ಮಾಡ್ತೀನಿ ನಾನು ಎಲ್ಲನೂ ಅಳತೆ ಮಾಡಿ ಅಳತೆ ಮಾಡಿ ಕಡ್ಡಿಲಿ ಈ ತಲುಪಲ್ಲಿ ಆ ತಲುಪಲ್ಲಿ ಸೊಪ್ಪು ಸಿಕ್ಸ್ತಿ.
ಹಾಂ ಓಕೆ.
ಆ ಏರ್ ಹೊಡಿತೀಂದ್ರ ಏ ನೋಡು ಆ ಇಲ್ಲಿಂದ ನೀನು ಹೆಂಗೆ ನೋಡ್ತೀಯೋ ಅದು ಕರೆಕ್ಟಾಗಿರ್ಬೇಕು ಅಂತ ಹೇಳಿದೆ ಅವ್ರಿಗೆ.
ಹಾಂ ಓಕೆ.
ಹಾಂ ಸರ್ ಇದನ್ನು ಗೈಡೆನ್ಸ್ ಸ್ವಲ್ಪ ಇದು ಮಾಡ್ಕೊಳ್ಳಿ, ಯಾಕೆ ಅತಿ ಜಾಸ್ತಿನ ಬಳಸಿ ಪಾಪ ರೈತರುಗಳು ರೈತರುಗಳು ಜಾಸ್ತಿ ಇದನ್ನು ಮಾಡಬೇಕಾದ್ರೆ ತುಂಬ ಬಂಡವಾಳ ಜಾಸ್ತಿ ಮಾಡ್ತಾವ್ರೆ.
ಹಾಂ
ಯಾಕೆಂದರೆ ಅನುಭವ ಗೊತ್ತಿಲ್ಲದಿರೋದಕ್ಕೆ ಪ್ರತಿಯೊಬ್ಬರು ಮತ್ತೆ ಹೇಳ್ತೀನಿ ಕೇಳಿ, ನೀಟಾಗೆಲ್ಲ ರೋಟ್ ಹೊಡ್ ಬಿಡಿಸ್ಕೋಬೇಕು ಕ್ಲೀನಾಗ.
ಓಕೆ. ಹಾಂ
ನಮ್ಮ ಕಾಲಲ್ಲಿ ಐದು ಹೆಜ್ಜೆ ತಗೋಬೇಕು.
ಹಾಂ ಐದು ಹೆಜ್ಜೆ. ಓಕೆ.
ಐದು ಹೆಜ್ಜೆ ಐದು ಹೆಜ್ಜೆಗೆ ಏನು ಮಾಡಬೇಕು, ಏರ್ ತಗೊಂಬಂದು ಇಲ್ಲಿ ನಮ್ಮ ರೆಡಿ ಏರ್ ನಿಲ್ಸ್ಕೊಂಡಿರ್ಬೇಕು. ಅಳತೆ ಮಾಡ್ಬೇಕು ಕಡ್ಡಿನ ಐದು ಹೆಜ್ಜೆ ಕರೆಕ್ಟಾಗ ಅಳತೆ ಮಾಡ್ಕೊಂಡು ನೋಡಿ ಇಲ್ಲೊಂದು ಸೊಪ್ಪು ಸಿಕ್ಬಿಟ್ಟು ಅಲ್ಲಿ ಮಾಡ್ತೀವಲ್ಲ ಅಲ್ಲೊಂದು ಸೊಪ್ಪು ಸಿಕ್ ಸಿಗಬೇಕು ಸೊಪ್ಪನ್ನ.
ಹಾಂ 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 ಓಕೆ.
ಆ ಏರ್ ಹೊಡೆದಿಗೆ ಏನು ಮಾಡಬೇಕು, ಈ ಕಡೆ ಸಿಗಿಸ್ಬೇಕು ಆ ಕಡೆ ಸಿಗಿಸ್ಬೇಕು ಸೊಪ್ಪನ್ನ. ನೀನು ಕರೆಕ್ಟಾಗಿ ಶಿಸ್ತಾಗಿ ಹೊಡ್ಕಪ್ಪ ಅಂತ ಹೇಳೋದು.
ಹಾಂ ಹಾಂ ಅದೇನಾರಕ್ಕೆ.
ಅದೇ ನೇರಕ್ಕೆ ಆ ನೇರು ಕೊಡ್ನಲ್ವಾ ಶಿಸ್ತಾಗಾಯ್ತದಲ್ಲ, ಅದೇನು ಮಾಡೋದು ಅವಾಗ ಈ ಬೀಜ ಇದೆಯಲ್ಲ ಇದು ಪಟಕಕ್ಕೆ ಬರ್ತದೆ ಗ್ಯಾರೆ ಇದು.
ಹಾಂ ಹ್ಞೂ ಹ್ಞೂ ಹಾಂ
ಈ ಗ್ಯಾರೆ ಕರೆಕ್ಟಾಗಿ ಒಂದು ಎರಡು ಮೂರು ನಾಲ್ಕು ಐದು ಬಿತ್ತನ ನೋಡಿ ಸಿಗಿಸೋದು ಪ್ರತಿಯೊಂದಕ್ಕೂ.
ಹಾಂ
ಈ ಗ್ಯಾರೆ ಗ್ಯಾರೆ ಗ್ಯಾರೆಗೆ ಬಿತ್ತನೆಗಳು, ಈಗ ದೂದಿ ಬಿತ್ತನೆಗಳು ಹಾಕೋದು.
ಏನು ಏನು ಸಿಕ್ಸೋದು? ಹಾಂ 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 ನುಗ್ಗೆ ನುಗ್ಗೆ ಬಿತ್ತನೆ.
ಹಾಂ ನುಗ್ಗೆ ಬಿತ್ತನೆಗಳ ನುಗ್ಗೆ ಬಿತ್ತನೆ ದೂದಿ ಬಿತ್ತನೆ ಹಾಕೋದು.
ಅಲ್ಲ, ಏನು ಇಷ್ಟು ಎಷ್ಟು ಅಂತರದ ಕೊಟ್ರಿ ನೀವು ಇಲ್ಲಿ?
ಹಾಂ ಇಲ್ಲಿ ಕೊಟ್ಟು ಅಲ್ಲಿ ಚಿಗುರ್ಲಿಲ್ಲ, ಬರಲಿಲ್ಲ, ಬಿತ್ತನೆ ಬರಲಿಲ್ಲ.
ಎಷ್ಟು?
ನಾವು ಐದು ಬಿತ್ತ ಹಾಕೋದು ಒಂದು ಇದಕ್ಕೆ ನೋಡಿ ಇಲ್ಲಿ ಇಲ್ಲಿ ಮೂರಿದೆ, ಐದು ಹಾಕ್ಬೇಕು.
ಓ, ಒಂದು ಕಡೆಗೆ ಐದು ಹಾಕಿದಾರ, ಮತ್ತು ಒಂದೊಂದು ಕಡೆ ಒಂದೊಂದು ಇದೆ, ಎರಡೆರಡೇ ಇದೆ.
ಬನ್ನಿ ಇಲ್ಲಿ. ಹಾಂ ಒಂದೊಂದೇ ಅದು ಹೋಗ್ಬಿಟ್ಟದ. ಇಲ್ಲಿ ಇಲ್ಲಿ ಮೂರಿದೆ, ಐದು ಬಿತ್ತನೆ ಹಾಕಿದ ಮೂರು ಅಲ್ಲಿ ನಾಲ್ಕವ ನೋಡಿ.
ಹಾಂ ಹಾಂ
ಕೆಲವು ನಾಲ್ಕು ಹಾಕ್ತೀವಿ, ಮೂರು ಹಾಕ್ತೀವಿ, ಐದು ಹಾಕ್ತೀವಿ. ಪ್ರತಿಯೊಂದು ಇದಕ್ಕೆ ಐದು ಹಾಕಿರ್ತೀವಿ, ಒಂದು ಹೋದ್ರೆ ಒಂದು ಇರಲಿ ಅಂತೇಳಿ
ಓಕೆ. ಇಲ್ಲಿ ಐದು ಬೀಜ ಹಾಕಿದ್ರಿ.
ಐದು ಬೀಜ ಹಾಕಿದ್ದೋ. ಇದ್ರ ಮೂರವೆ ನಾಟಿ ತಳಿ, ನಾಟಿ ಪಕ್ಕ ನಾಟಿ ತಳಿ ಸರ್.
ಇದು ನಾಟಿ ತಳಿ, ನಾಟಿ ತಳಿನಾ? ಹಾಂ ಹಾಂ.
ಇದನ್ನು ಕೆ ಜಿ ಅಲ್ಲ, ನಾವೇನು ಮಾಡ್ತೀವಿ ಅಂದರೆ ಬೀಜ ಕೆ ಜಿ ಲೆಕ್ಕ ಬರೋದಿಲ್ಲ ಇದು, ನಮಗೆ ತರುವುದೂ ಇಲ್ಲ ಇದು, ನಾವು ಇದರಲ್ಲಿ ಬಿಡ್ತದೆ.
ಕೆ ಜಿ ಹೆಂಗೆ ಇದು ಬೀಜ? ಬೀಜ ಬೀಜ ಹಾಂ ಮತ್ತೆ? ಓ, ನೀವೇ ಹಾರ್ವೆಸ್ಟ್ ಅಂದರೆ ನೀವೇ ಇಟ್ಕೊಂಡಿರ್ತೀರಾ?
ಹಾಂ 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 ನಾವು ಅಂದರೆ ಇದು ಇದನ್ನು ಸಂಕ್ರಾಂತಿ ಕಳೆದ್ಮೇಲೆಲ್ಲ ನೆತ್ತಿ ಹೂವಾಗಿ ಮತ್ತು ಕಾಯಿ ಆಯ್ತದೆ, ಕಾಯ ಬೀಜ ಆಯ್ತವೆ.
ಹಾಂ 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 ಓಕೆ.
ಅದನ್ನು ನಾವು ತಗೊಂಡೋಗಿ ಮಡಿಕೊಂಡಿರ್ತೀವಿ ಮನೇಲಿ.
ಶೇಖರ್ಸ್ ಇಟ್ಟಿರ್ತೀರಾ, ಬೇಕು ಅಂದಾಗ ಹಾಕೋತೀರಾ.
ಹಾಂ ಹಾಂ ಸರಿ, ಬೇಕಂದಾಗ ಅದನ್ನು ಉಪಯೋಗಿಸ್ಕೊತೀವಿ.
ಕರೆಕ್ಟು. ಇದಕ್ಕೆ ನೀವು ಬಂಡವಾಳ ಹಾಕಲ್ಲ.
ನಾವೇನು ಬಂಡವಾಳ ಏನು ಹಾಕೋದಿಲ್ಲ, ಇದಕ್ಕೆ ಬಂಡವಾಳ ಹಾಕೋದಿಲ್ಲ.
ದೂದಿಗೂ ಅಷ್ಟೇನಾ?
ದೂದಿಗೂ ಅಷ್ಟೇ, ಅದೆಲ್ಲ ಪಾಟಿ ಕಾಯಿ ಬರುತ್ತಲ್ವಾ, ಮರಗಳಿರ್ತಾವಲ್ಲ ನಮ್ಮ ತೋಟದಲ್ಲಿ ಇರ್ತಾವಲ್ವ, ಆ ಮರಗಳಿಗೆ ಪಾಟಿ ಕಾಯಿ ಇರ್ತಾವೆ.
ಹಾಂ ಹಾಂ
ಒಂದು ಕಾಯಿಲಿ ಕನಿಷ್ಠ ಪಕ್ಷ ಅಂದ್ರೆ ಒಂದು ನೂರು ನೂರೈವತ್ತು ಬೀಜ ಇರ್ತಾವೆ ಒಂದು ದೂದಿ ಕಾಯಿ ಒಳಗೆ.
ಹಾಂ.
ಆ ಬೀಜಗಳನ್ನ ತಗೊಂಡು ಮಡಿಕೊಂಡಿವಿ. ಒಂದು ನೂರು ಕಾಯಿ ಕನಿಷ್ಠ ಪಕ್ಷ ಒಂದು ನೂರು ಬೀಜನ ಇರ್ತವೆ ಒಳಗೆ ಅದರಲ್ಲಿ, ಅದನ್ನು ಮಡಿಕೊಂಡಿರ್ತೀವಿ.
ಹಾಂ ಹಾಂ ಹಾಂ
ಅದು ಮಡಿಕೊಂಡಿದ್ದು ಅದು ಅವೆರಡು ಹಾಕ್ತೀವಿ, ಇವೆರಡು ಮೂರು ಹಾಕ್ತೀವಿ ನಾವು.
ಓಕೆ.
ನುಗ್ಗೆವ ಮೂರು ಹಾಕ್ತೀವಿ, ದೂದೇವ ಎರಡು ಹಾಕ್ತೀವಿ. ನಾವೇನು ಮಾಡ್ತೀವಿ ಗೊತ್ತಾ, ಸತ್ತೆ ಬೆಳ್ಕೊಬಿಟ್ಟಿತ್ತು ನೋಡಿಲ್ಲಿ, ಇದನ್ನು ಎಲ್ಲ ಕೆರೆದು ಹೊಸದ್ಮೇಲೆ ಯಾರು ಆಳ್ಬಿಟ್ಟು ಹೊಂಟ ದಿನ ಇರಲಿಲ್ಲ ಅವತ್ತು.
ಹಾಂ ಹಾಂ
ಅವ್ರೇನು ಮಾಡಿದ್ರು, ಮುಚ್ಚಿಬಿಟ್ರು ಯಾರನ್ನ. ಪ್ರತಿಯೊಂದರೂ ಎರಡೆರಡು ಬೀಜ ಇದ್ದನ್ನು ದೂದಿಯವು ಅವು ಮುಚ್ಚಿಬಿಟ್ರು.
ಓಕೆ.
ಈಗ ನಾನು ಎಲ್ಲ ತಂದು ವಾಸ್ತವ ಈಗ ನೆಡಬೇಕು, ಕೊನೆಗಳು ನೆಡಬೇಕು.
ಹಾಂ ಹಾಂ ಓಕೆ. ಇಲ್ಲಿ ಐದು ಹಾಕಿದ್ದೀರಾ, ಈಗ ಸದ್ಯಕ್ಕೆ ಮೂರೇ ಇದೆ.
ಐದು ಹಾಕಿದ್ದು ದೂದಿ ಬಿತ್ತನೆ ಇಲ್ಲ, ಸಾಕು ಸಾಕು ಸರಿ, ಎರಡೇ ಸಾಕು.
ಮೂ ಮೂರಿದ್ರು ಸಾಕು ಅಲ್ವಾ? ಎರಡಿದ್ರು ಸಾಕು.
ನಾವು ಇರಲಿ ಇರಲಿ ಅಂತೇಳಿ ಹಾಕೋದು ನಾವು.
ಹಾಂ
ಇದು ಚೆನ್ನಾಗಿದೆ ಅಂದರೆ ಒಂದು ಹೋದ್ರೆ ಒಂದು ಇರಲಿ, ಗೊತ್ತಿರೋದು ಅಲ್ವೇ, ಒಂದು ಹೋದ್ರೆ ಒಂದು ಇರಲಿ.
ಓಕೆ. ಇದಕ್ಕೂ ಇದಕ್ಕೂ ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರ ಇದೆ?
ಗಿಡದಿಂದ ಗಿಡಕ್ಕೆ ನಮ್ಮ ಕಾಲಲ್ಲಿ ಐದು ಹೆಜ್ಜೆ ಅದುವೆ, ಐದು ಹೆಜ್ಜೆ, ಐದು ಹೆಜ್ಜೆ ಸರ್.
ಹಾಂ, ಐದು ಹೆಜ್ಜೆ. ಐದು ಐದು ಹೆಜ್ಜೆ ಇದೆಯಾ? ಏ ಇಲ್ಲ ಸರ್, ಐದು ಹೆಜ್ಜೆ ಒಂದು ಎರಡು.
ಇಲ್ಲಿ ಇಲ್ಲಿಗೆ ಲೆಕ್ಕ ಹಾಕಬೇಕು ಹಂಗಲ್ಲ ಸರ್, ಇಲ್ಲಿ ಇಲ್ಲಿ ಇಲ್ಲಿಗೆ ಲೆಕ್ಕ ಹಾಕಬೇಕು ನೋಡಿ, ಇಲ್ಲಿ ನೋಡಿ, ಇಲ್ಲಿ ಹಾಂ
ಹಾಂ ಹಾಂ ಒಂದು. ಓ ಹಂಗ, ಎರಡು ಮೂರು ನಾಲ್ಕು ಐದು.
ಐದು ಹೆಜ್ಜೆ ನೋಡಿ, ಕರೆಕ್ಟಾಗಿ ಬರಲಿ ಗಿಡಕ್ಕೆ.
ಹಾಂ ಬರ್ತದೆ.
ಇದು ಸ ಇದು ಇವೆರಡು ಲೆಕ್ಕಿಲ್ಲ ನಮಗೆ ನೋಡಿ, ಈ ಗಿಡ ಈ ಗಿಡ ಲೆಕ್ಕ ಹಂಗೆ ಮಾಡ್ಕೊಂಡಿರ್ತೀವಿ ನಾವು.
ಹಾಂ ಓಕೆ. ಸಾಲಿಂದ ಸಾಲಿಗೆ ಐದು.
ಸಾಲಿನ ಸಾಲಿಗೆ ಐದು ಹೆಜ್ಜೆ, ಐದು ಸೇಮ್ ಸೇಮ್.
ಓಕೆ. ಅಲ್ಲ, ಕಡಿಮೆ ಆಗಲಿಲ್ವಾ ಅಂತರ?
ಯಾವುದು ಸರ್ ಅಂತರಕ್ಕೆ ಸಾಕು ಸಾಕು, ಇಷ್ಟೇ ಇರಬೇಕು.
ಸಾಕಾ?
ಹ್ಞೂ ಜಾಸ್ತಿ ಇದ್ದರೆ ಏನಾಯ್ತು ಗೊತ್ತಾ, ಜಾಸ್ತಿ ಇದ್ದಾಗ ಈ ಬಿಸಿಲು ಬೇಸಿಗೆಯಲ್ಲಿ ಬಿಸಿಲು ಬೀಳ್ತದೆ ಮೇಲೆ,
ನಮ್ಮ ಎಲೆಗೆ ಬಿಸಿಲು ಬೇಡ.
ಬಿಸಿಲು ಬೇಡ.
ಹಾಂ
ಹಾಗಾಗಿ ನಾವೇನು ಕಿರಿತ ತಗೊಂಡ್ರೆ ತೋಟ ಬಾಳ್ಮೆ ಬರ್ತದೆ.
ಓಕೆ.
ರಾಡಾಗಿ ಬಿಟ್ಟಾಗ ಏನಾಯ್ತದೆ, ಸ್ವಲ್ಪ ಹಿಂಸೆ ಆಯ್ತದೆ. ಬಿಸಿಲು ಜಾಸ್ತಿ ಆದಾಗ ಎಲ್ಲ ಸ್ವಲ್ಪ ನಮಗೆ ಅಂಥ ಇಳುವರಿ ಬರೋದಿಲ್ಲ. ಅದಕ್ಕೆ ಏನು ಮಾಡ್ತೀವಿ, ಕಲರ್ ಕಲರ್ ಬರುತ್ತೆ ಏನು ತೊಂದರೆ ಇಲ್ಲ, ಇಳುವರಿ ಬರೋದಿಲ್ಲ, ತೋಟ ಬೇಗ ಹೋಗ್ಬಿಡ್ತದೆ.
ಕಲರು ಹಾಂ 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 ಓಕೆ.
ಲಾಂಗ್ ಮಾಡಿದಾಗ ಬೇಗ ಹೋಗ್ಬಿಡ್ತದೆ. ಅದನ್ನು ಭಾರಿ ಮುತುವರ್ಜಿ ನೋಡ್ಕೊಂಡು ಮಾತ್ರ, ನೀರೇನೋ ಆ ಟೈಮ್ ಕರೆಕ್ಟಾಗಿ ನೋಡ್ಕೊಂಡು ಮಾತ್ರ ಇರ್ತದೆ. ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರೆ ಜಾಸ್ತಿ ಬಾಳ್ಮೆ ಬರೋದಿಲ್ಲ.
ಹಾಂ
ಸ್ವಲ್ಪ ಕಿರಿದೆ ಇಟ್ಕೊಂಡ್ರೆ ಚೆನ್ನಾಗಿ ಬಾಳ್ಮೆ ಬರ್ತದೆ, ಏನು ತೊಂದರೆ ಇಲ್ಲ.
ಓಕೆ.
ಹಾಂ
ಹಾಕಿದ ಮೊದಲನೇ ವರ್ಷಕ್ಕೆ ಇದು ಕೈಗೆ ಬೆಳೆ ಬರುತ್ತಲ್ಲ?
ಸರ್, ಮೊದಲನೇ ವರ್ಷಕ್ಕೆ ಅಂದರೆ ಹಾಂ ನಾವು ಯಾವ ಟೈಮ್ಗೆ ಹಾಕ್ತೀವೋ, ಈ ಅಂಬನ್ನ ಯಾವ ಟೈಮಲ್ಲಿ ನಾಟಿ ಮಾಡಿರ್ತೀವೋ ಅಂಬನ್ನ, ಆ ಟೈಮಿಗೆ ಸರ್ ಬರುತ್ತೆ ಬೆಳೆ ನಮ್ಗೆ ಒಂದು ವರ್ಷಕ್ಕೆ.
ಹಾಂ ಹೌದು, ಒಂದು ವರ್ಷ ಕರೆಕ್ಟಾಗಿ ಕೈಗೆ ಹಾರ್ವೆಸ್ಟ್ ಮಾಡ್ಬೋದು.
ಒಂದು ವರ್ಷ ಹಾಂ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಹಾಂ ಹಾಂ
ನಾವು ಇದನ್ನು ಹಾರ್ವೆಸ್ಟ್ ಮಾಡ್ಬೋದು, ಒಂದು ತಿಂಗ್ ಒಂದು ವರ್ಷಕ್ಕೆ ಮಾಡ್ಬೋದು. ಅದರಲ್ಲಿ ಸರ್ ಒಂದು ಆಯ್ತದೆ, ನಾವು ಅದನ್ನು ನೀಟಾಗಿ ನೋಡ್ಕೊಂಡ್ರೆ ಎಂಟು ತಿಂಗಳಿಗೆ ಕಟಾವು ಮಾಡ್ಬೋದು ಎಲೆಯ.
ಓಕೆ. ನೀಟಾಗಿ ನೋಡ್ಕೊಂಡ್ರೆ ಅಂದರೆ ಹೆಂಗೆ?
ಅದಕ್ಕೆ ಗೊಬ್ಬರ ಹಾಂ ರಾಸಾಯನಿಕ ಏನು ಕೊಟ್ರಾಗಲ್ಲ ಸರ್, ಕೊಟ್ಟಿಗೆ ಗೊಬ್ಬರ ಕೊಡ್ಬೇಕು ಬೇನು
ಜಾಸ್ತಿ ರಾಸಾಯನಿಕ ಕೊಟ್ಟಾ ಏನು ಕೊಡ್ತೀರಾ ಇದಕ್ಕೆ? ರಾಸಾಯನಿಕ ಕೊಡ್ತೀರಾ ಹೆಂಗೆ?
ನಾಸ್ತೀವಿ ಜಾಸ್ತಿ ಬಳಸೋದಿಲ್ಲ ಅದನ್ನೇ.
ಓಕೆ. ಅಲ್ಲ, ಕೆಮಿಕಲ್ ಹಾಕ್ತೆ ಮಾಡೋಕ್ಕೆ ಆಗಲ್ವಾ ಇದನ್ನ?
ನಾವೇನು ಕೆಮಿಕಲ್ ಹಾಕ್ತಾ ಸರ್ ಮಾಡ್ಬೋದು, ಏನು ತೊಂದರೆ ಇಲ್ಲ, ಮಾಡ್ಬೋದು. ನಾವು ಚೆನ್ನಾಗಿ ಬರಲಿ ಅನ್ನೋ ಇದಕ್ಕೆ ಮಾಡ್ತೀವಿ ಅಷ್ಟೇ. ಕೊಟ್ಟಿಗೆ ಗೊಬ್ಬರ ಮಾತ್ರ ಈಗ ಈಗ
ಹಾಂ ಹಾಂ. ನೀವು ಕೆಮಿಕಲ್ಗೆ ಎಷ್ಟಂತ ಖರ್ಚು ಮಾಡ್ತೀರಾ ಹೇಳಿ ತಿಂಗಳಿಗೆ? ಈ ಒಂದು ವರ್ಷದಲ್ಲಿ ಬೆಳೆ ತೆಗಿಯೋಕ್ಕೆ ಎಷ್ಟು ಖರ್ಚು ಮಾಡ್ತೀರಾ ಕೆಮಿಕಲ್ಗೆ ಅಂತಾನೆ?
ಹಾಂ ಸರ್ ಹತ್ತು ಕುಂಟೆಗೆ ಇವತ್ತೆಲ್ಲ ಒಂದು ಕೆಮಿಕಲ್ ಗೊಬ್ಬರ ಒಂದು ಮೂರು ಸಾವಿರ ರೂಪಾಯಿ ಆಗ್ಬೋದೇನೋ ಅಷ್ಟೆ.
ಮೂರು ಸಾವಿರ.
ಮೂರು ಸಾವಿರ ಅದು ಅದೇ ಜಾಸ್ತಿ, ಮೂರು ಸಾವಿರ ಅನ್ಕೋತೀನಿ ನಾನು.
ನೀವು ನೀವು ಅದನ್ನು ಮಿಕ್ಸಕ್ಕೆ ಹೋದರೆ ತಪ್ಪಿದ್ರೆ ಅದನ್ನ ಮೂರು ಸಾವಿರನೂ ಖರ್ಚು ಮಾಡಿದೆ, ಬರೀ ಹಂಗೆ ಕೊಟ್ಟಿಗೆ ಗೊಬ್ಬರದಲ್ಲೇ ಬೆಳೆಸ್ತೀನಿ ಅಂತ ಹೋದರೆ ಆಗಲ್ವಾ?
ಹಾಂ ಸರ್, ಕೊಟ್ಟಿಗೆ ಗೊಬ್ಬರ ನಾವೇನು ಇದಕ್ಕೆ ಇಷ್ಟು ಅಗಲಕ್ಕೆ ಸರ್ ಎಷ್ಟಿದೆ, ಒಂದು ಎಂಟು ಗುಂಟೆ ತೋಟ ಇದೆ.
ಹಾಂ
ಒಂದು ವರ್ಷಕ್ಕೆ ಕನಿಷ್ಠ ಪಕ್ಷ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಗಾಡಿ ಗೊಬ್ಬರ ಬೇಕು.
ಹಾಂ ಹಾಂ ಹಾಂ
ಬಂಡವಾಳ ಎಷ್ಟು ಬೀಳ್ತು ನೋಡಿ, ಕೊಟ್ಟಿಗೆ ಗೊಬ್ಬರಕ್ಕಿಂತಲೂ ಕಾಂಪ್ಲೆಕ್ಸ್ಗಿಂತ ಇದಕ್ಕೂ ಬಂಡವಾಳ ಕೊಟ್ಟಿಗೆ ಗೊಬ್ಬರ ನಮಗೆ ಇದಕ್ಕೂ ಬೀಳ್ತದೆ. ಇವತ್ತು ನಮಗೆ ಒಂದು ಸಾವಿರದ ಇನ್ನೂರು ರೂಪಾಯಿ ಬೀಳ್ತದೆ ಒಂದು ಗಾಡಿಗೆ. ಯಾಕೆ ನಾವೇನು ಮಡಿಕಲ್ಲಿಲ್ಲ, ದನ ಕರ ಇಷ್ಟಕ್ಕೆ ಆಗುವಷ್ಟು ಮಡಿಕಲ್ಲಿಲ್ಲ. ನಾವು ಬೇರೆ ಜಮೀನು ಕಬ್ಬುಗಳಿವೆ, ಭತ್ತವೆ, ನಾವು ಕೊಡಿಲೇಬೇಕು. ಹಾಗಾಗಿ ಏನು ಮಾಡ್ತೀವಿ ಅಂದರೆ ನಮ್ಮ ನಮ್ಮಿದು ಒಂದು ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ಬಳಸ್ತೀವಿ.
ಹಾಂ ಹಾಂ
ಒಂದು ವರ್ಷಕ್ಕೆ ನನಗೆ ಒಂದು ಇಪ್ಪತ್ತೈದು ಇಪ್ಪತ್ತೈದು ಗಾಡಿ ಬೇಕು ಇಷ್ಟ ಇಷ್ಟಾಗಲ್ಕ.
ಹಾಗಾಗಿ ಏನು ಮಾಡ್ತೀವಿ ಅಂದರೆ ಅದನ್ನು ಸ್ವಲ್ಪ ಕಾಂಪ್ಲೆಕ್ಸ್ನ ಹೇಳಿದ್ರೆ ಹತ್ತು ಇಪ್ಪತ್ತಾರು ಗೊಬ್ಬರ ಇದೆ ಡಿ ಎ ಪಿ ಆಗ್ಬೋದು, ಅದನ್ನು ಬಳಸ್ತೀವಿ ಅದ್ರ ಜೊತೇಲಿ.
ಹಾಂ ಹಾಂ. ಈ ಜೀವಾಮೃತ ಗೊತ್ತಲ್ವಾ ನಿಮಗೆ?
ಸರ್ ಜೀವಾಮೃತ ಯಾವ್ದು ಹೇಳಿ?
ಜೀವಾಮೃತ ಗೊತ್ತಲ್ವಾ? ಈ ಜೀವಾಮೃತ ಡ್ರಮ್ಮಲ್ಲಿ ಮಾಡ್ಬಿಟ್ಟು ಸಗಣಿ, ಗಂಜಲ, ಬೆಲ್ಲ, ದ್ವಿದಳ ಧಾನ್ಯದ ಹಿಟ್ಟು, ಮಣ್ಣು ಅದನ್ನು ಬಳಸಿಲ್ಲ.
ಹಾಂ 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 ಗೊತ್ತಾಯ್ತು ಗೊತ್ತಾಯಿತು. ಹಾಂ ಓಕೆ ಓಕೆ ಸರ್, ನಮ್ಮ ಅದನ್ನು ಬಳಸಲಿಲ್ಲ, ಯಾವತ್ತೂ ಬಳಸಲಿಲ್ಲ, ಇರೋದು ಹೇಳ್ಬೇಕು.
ಅದನ್ನು ಟ್ರೈ ಮಾಡಿ ಒಂದು ವರ್ಷ ಅದನ್ನು ಟ್ರೈ ಮಾಡಿ. ಇವೆಲ್ಲ ಬಿಟ್ಬಿಡಿ, ಅವಾಗ ಕೊಟ್ಟಿಗೆ ಗೊಬ್ಬರನೂ ಬೇಡ.
ಹ್ಞೂ ಸರ್, ನನಗೂ ಅದನ್ನು ಹೇಳಿದ್ರು, ನೀವು ಸುಳ್ಳೇನೋ ನಮ್ಮ ಹಾಂ ಬ ಕಡಿಮೆ ಬಜೆಟು ಈ ಥರ ಮಾಡು ನನಗೆ ಹೇಳಿದ್ರು.
ಅವಾಗ ಕಡಿಮೆ ಬಜೆಟ್ ಅಲ್ವಾ?
ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ.
ಹಾಂ.
ಅಯ್ಯೋ ತಗೋ ಕೊಟ್ಟಿಗೆ ಗೊಬ್ಬರ ತೊಪ್ಪೆಗೆ ಅಲ್ಲಿ ಇಲ್ಲಿ ಬೇರೆ ಕಡೆ ಹೋಗ್ಬೇಕು ಮಾಡಬೇಕು ಎಲ್ಲ ಮಾಡಬೇಕು ಹಿಂಸೆ ಆಯ್ತು ಅಂತೇಳಿ ನಾನು ಅದನ್ನು ಮಾಡಲಿಲ್ಲ.
ಹ್ಞೂ.
ಸುಮಾರು ಹೇಳಿದ್ರು ಮಾತ್ರ ಮಾಡಿ, ಏನು ತೊಂದರೆ ಇಲ್ಲ ಮಾಡ್ಬೋದು ಮಾಡು ಅಂತ ಹೇಳಿದ್ರು, ಆದರೆ ನಾನು ಮಾಡಲಿಲ್ಲ ಅದು.
ಯಾಕಂದರೆ ನೀವು ಡ್ರಿಪ್ಪಲ್ಲಿ ಕೊಡ್ತೀರಲ್ವಾ, ಜೊತೆಗೆ ಕೊಟ್ಬಿಡ್ಬೋದು ಅಂತ.
ಹಾಂ ಹಾಂ ಏನು ತೊಂದರೆ ಕೊಡ್ಬೋದು ಅದು ಹೇಳಿದ್ರು. ಡ್ರಿಪ್ಪಲ್ಲಿ ನೀವು ಈಗ ನೀರೆಲ್ಲ ಡ್ರಿಪ್ ಕೊಡ್ತೀರಲ್ವಾ, ಅದ್ರ ಜೊತೆಲಿ ಕೊಡ್ಬೋದು ಕೊಡಿ ಅಂತ ಹೇಳಿದ್ರು.
ಹಾಂ
ಸರ್ ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ, ನಾವು ಮಾಡಲಿಲ್ಲ ಅಷ್ಟೇ.
ಹಾಂ ಹಾಂ ಹಾಂ.
ಹಾಂ
ಓಕೆ. ಅಲ್ಲ, ಅದು ಮಾಡೋದ್ರಿಂದ ಒಂದ್ಸಲ ಮಾಡಿ ನೋಡಿ,
ಹ್ಞೂ ಸರ್ ಟ್ರೈ ಮಾಡ್ತೀನಿ ಈಗ.
ಟ್ರೈ ಮಾಡಿ.
ಹಾಂ ನೋಡೋಣ.
ಯಾಕಂದರೆ ಕಡಿಮೆ ಬಜೆಟಲ್ಲಿ ಆಗುತ್ತೆ, ಮತ್ತು ಏನೋ ಕೊಟ್ಟಿಗೆ ಗೊಬ್ಬರಕ್ಕೆ ಇಷ್ಟೊಂದು ಹಾಕೋದು ತಪ್ಪುತ್ತೆ, ಮತ್ತು ನೀವು ರಾಸಾಯನಿಕ ಹಾಕೋದು ತಪ್ಪುತ್ತೆ.
ಹಾಂ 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 ನಿಜ ಸರ್.
ಸರ್, ಎಷ್ಟು ತಗೋಬೋದು ನಿಮಗೆ ಹತ್ತು ಗುಂಟೆಯಲ್ಲಿ ಮೊದಲನೇ ವರ್ಷಕ್ಕೆ ಎಷ್ಟು ಸಿಗುತ್ತೆ ನಿಮಗೆ ಇದರಿಂದ?
ಹ್ಞೂ
ದುಡ್ಡಿದ್ದಂಗೆ ಸಿಗುತ್ತೆ.
ಸರ್ ಇದ್ರ ಹಾಂ
ಎಲೆ ಎಲೆ ಎಷ್ಟು ಸಿಗುತ್ತೆ ಎಲೆ?
ಎಲೆ ಸರ್ ಫಸ್ಟು ಇದರಲ್ಲಿ ನಾನೇನಾರ ಇದನ್ನು ಬಂದು ಹತ್ತು ಕುಂಟೆಲಿ ಅನ್ಕೊಳ್ಳಿ ಕೂದ್ರೆ ಫಸ್ಟ್ನೇ ತಿಂಗಳ ಪ ಫಸ್ಟ್ನೇ ಕಟಾವು ಮಾಡ್ತೀವಲ್ಲ ಇವತ್ತೆಲ್ಲ ಅಂದರೆ ನಾನು ಇದನ್ನು ಎಂಟನೇ ತಿಂಗಳಿಗೆ ಏನಾರ ಎಲೆ ಕೂದ್ರೆ, ಎಂಟರಿಂದ ಒಂಬತ್ತನೇ ತಿಂಗ್ಳಿಗೆ ಕೂದ್ರೆ ಇಷ್ಟಾಗಲಿಕ್ಕೆ ಒಂದೂವರೆ ಪಿಂಡಿ ಸಿಗುತ್ತೆ, ಒಂದೂವರೆ ಪಿಂಡಿ.
ಫಸ್ಟ್ನೇ ಕಟಾವು ಒಂದೂವರೆ ಪಿಂಡಿ ಅಂದರೆ ಒಂದು ಪಿಂಡಿಲಿ ಹತ್ತು ಸಾವಿರ ಇರುತ್ತೆ, ಹದಿನೈದು ಸಾವಿರ ಅಷ್ಟೇ ಎಲೆ ಸಿಗುತ್ತೆ ನಿಮಗೆ.
ಹಾಂ ಅಷ್ಟೇ ಸಿಗೋದು.
ಹಾಂ ಹಾಂ
ಆಮೇಲೆ ನೆಕ್ಸ್ಟ್ ಕುಯ್ಲು ಒಂದು ತಿರುವು ನೆಕ್ಸ್ಟ್ ತಿಂಗಳು ಬಿಟ್ಟು ಕುಯ್ತೀವಿ, ಆಗ ಏನೋ ಒಂದೂವರೆ ಪಿಂಡಿ ಎರಡು ಪಿಂಡಿ ಒಳಗೆ ಸಿಗುತ್ತೆ.
ಹಾಂ. ಓಕೆ, ಅವಾಗ ಒಂದು ಹದಿನೈದು ಸಾವಿರ ಎಲೆ.
ಅದೇ ಅದೇ ಹಾಂ ಆಗ ಒಂದು ಹತ್ತು ಸಾವಿರ ಸಿಗುತ್ತೆ.
ಹಾಂ ಹಾಂ.
ಅದು ಎರಡು ಕುಯ್ಲು ಕುಯ್ಕೊಂಡ್ಮೇಲೆ ಏನು ಮಾಡ್ತೀವಿ ಅಂದರೆ ಎಂಬು ಬೆಳೆದಿರ್ತದಲ್ಲ ಅದನ್ನೆಲ್ಲ ಕೆಳಗೆ ತಗೊಬತ್ತೀವಿ ನಾವು.
ಹ್ಞೂ. ಓಕೆ.
ಸ್ವಲ್ಪ ಹೆಚ್ಚಿಗೆ ಅದು ಒಂದು ಎಂಟು ಅಡಿ ಅಂತರ ಬಿಟ್ಟು ಕಾಲು ಹಿಡಿದಿರ್ತದೆ.
ಹಾಂ ಹಾಂ ಹಾಂ
ಕಾಲು ಹಿಡಿಬೇಕಾದ್ರೆ ಅದು ಎಂಟು ಅಡಿ ಆಗ್ಬೋದು, ಆರು ಅಡಿ ಆಗ್ಬೋದು, ಇಷ್ಟೇ ಸರಿ ಅಂತ ಹೇಳೋಕ್ಕಾಗೋಲ್ಲ ನಾವು. ಅಷ್ಟ್ರಾಗ ಅಂತ ಕಾಲು ಹಿಡಿದಿರ್ತದಲ್ವ ಅದನ್ನೆಲ್ಲನೂ ನೀಟಾಗೆಲ್ಲ ಊರಿ ಅಂಬ ತಾಳಿಂದ ಇದ್ದಿರ್ತದಲ್ಲ ಅದನ್ನೆಲ್ಲ ನೀಟಾಗಿ ಊರಿ ನಮ್ಮ ತಿರುಗ ಮತ್ತೆ ಕೆಳಗೆ ನೀರೇಂಜ್ ತಂದು ಕುಣಿಸ್ತೀವಿ.
ಹಾಂ. ಓಕೆ.
ಆ ನೀರೇಂಜಕ್ಕೆ ಕುಣಿಸಿದಾಗ ಆ ಕಾವಲು ನಮ್ಮ ಎಲೆ ಕೂದಿರ್ತೀವಲ್ಲ ಅದರಲ್ಲೆಲ್ಲ ಮ ಮಧ್ಯ ಮಧ್ಯೆ ಎಲ್ಲ ಕೂದಿರ್ತಾವೆಲ್ಲ ಕಣ್ಣು ಕಿತ್ಕೊಂಡದು ಚಿಟ್ಕವಲು ಅಂತ ಹೇಳ್ತೀವಿ ಅದು ನಾವು.
ಹಾಂ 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 ಹಾಂ.
ಚಿಟ್ಕವಲು ಕಿತ್ಕೊಂಡಾಗ ಸಾಮಾನ್ಯವಾಗಿ ನಮಗೀಗ ಈಗ ಎಷ್ಟು ತಿಂಗಳು ಸರ್ ಇದು?
ತಿಂಗಳ ಹನ್ನೆರಡನೇ ತಿಂಗಳು.
ಇದು ಹನ್ನೆರಡು ತಿಂಗಳಲ್ವಾ? ನಮಗೇನುವೇ ಜನವರಿ ಫೆಬ್ರವರಿ ಹೊತ್ತಿಗೆ ಅದೆಲ್ಲ ನೀಟಾಗಿ ಹೊಡಿತದೆ, ಕಂಡುಬಿಡ್ತದೆ ಪ್ರತಿಯೊಂದುವೆ.
ಹಾಂ.
ಆ ಬಿಟ್ಟಾಗ ನಮಗೆ ಇದರಲ್ಲಿ ಒಂದು ಮೂರು ಪಿಂಡಿಗಳು ಸಿಗ್ತದೆ, ಮೂರು ಪಿಂಡಿ ಸಿಗ್ತದೆ ಆಗ.
ಓಕೆ. ಮೂರು ಪಿಂಡಿ ಅಂದರೆ ಎಷ್ಟು ತಿಂಗಳು ಕಟ್ ಮಾಡ್ತೀರಾ ಆ ಸೀಸನಲ್ಲಿ ನಿಮಗೆ?
ಅದು ಒಂದು ತಿಂಗಳು ಒಂದಪ್ಪ, ಇಪ್ಪತ್ತೈದು ಇಪ್ಪತ್ತೈದು ದಿನ ಆಗ್ಬೋದು, ಒಂದು ತಿಂಗಳು ಆಗ್ಬೋದು.
ಒಂದು ತಿಂಗಳು ಒಂದಪ್ಪ. ಹಾಂ ಹಾಂ
ನಾವೇನು ವೆದರು ಸ್ವಲ್ಪ ಇಬ್ನಿ ಜಾಸ್ತಿ ಆದರೆ ಇಪ್ಪತ್ತೈದು ಕಟಾವು ಮಾಡ್ತೀವಿ.
ಹಾಂ
ಯಾಕೆ ಇಪ್ಪತ್ತೈದು ಕಟಾವು ಮಾಡಲಿ ಅಂದರೆ ಎಲ್ಲ ಮುಳ್ಳು ಬಂದ್ಬಿಡ್ತದೆ, ಒಂದು ತಿಂಗಳಿಗಾದ್ರೆ ಮುಳ್ಳು ಬಂದ್ಬಿಡ್ತದೆ.
ಹಾಂ ಹಾಂ.
ಹಾಗಾಗಿ ಏನು ಮಾಡ್ತೀವಿ ನಾವಂದರೆ ಒಂದು ಇಪ್ಪತ್ತೈದು ದಿನ ಕಟಾವು ಮಾಡ್ತೀವಿ.
ಇಪ್ಪತ್ತೈದು ದಿನ ಕಟಾವು.
ಇಪ್ಪತ್ತೈದು ದಿನ ಕಟಾವು ಮಾಡ್ತೀವಿ. ಇಪ್ಪತ್ತೈದು ದಿನ ಕಟಾವು ಮಾಡಿದಾಗ ಮುಳ್ಳು ಬರೋದು ಜಾಸ್ತಿ ಕಳ್ಕೊಲ್ಲ ಎಲ್ಲ. ಹಾಗೆ ನೋಡಿದ್ರೆ ಇದ್ರಲ್ಲಿ ಒಂದು ಎರಡುವರೆ ಪಿಂಡಿ ಮೂರು ಪಿಂಡಿ ಸಿಗ್ಬೋದು ಸರ್.
ಅಂದರೆ ಇದು ಒಂದು ವರ್ಷದ ನಂತರ ಒಂದೊಂದು ತಿಂಗಳಿಗೆ ಸಿಗ್ತಾನೆ ಇರ್ತದೆ ಎಲೆ.
ಹಾಂ ಸಿಗ್ತಾ ಇರ್ತದೆ.
ಹಂಗಂದ್ರೆ ಇದು ಒಂದು ವರ್ಷದ ನಂತರ ಒಂದೊಂದು ತಿಂಗಳಿಗೆ ಕಟಾವು ಮಾಡ್ಬೋದು ನಾವು.
ಹ್ಞೂ ಹಾಂ ತಿಂಗ್ ತಿಂಗಳು ತಿಂಗ್ ತಿಂಗಳು ಕಟಾವು ಮಾಡಲೇಬೇಕು ಕಂಟಿನ್ಯೂಗ.
ತಿಂಗ್ ತಿಂಗಳು ಕಟಾವು ಮಾಡ್ಬೋದು, ಅಷ್ಟು ಕೆಲಸ ಇರುತ್ತೆ.
ಹಾಂ, ಅಷ್ಟು ಕೆಲಸ ಇರ್ತದೆ ಸರ್ ಒಂದು ತಿಂಗಳಿಗೆ. ಸಾಮಾನ್ಯವಾಗಿ ಇದನ್ನೇ ಎಲೆ ಕುಯ್ಸ್ಬೇಕು ಅಂದರೆ ನಾವು ಈಗ ನಾನು ನಾಲ್ಕು ಪಿಂಡಿ ಆಯಿತು ಅಂತ ಹೇಳಿದ್ನಲ್ಲ, ಆವಾಗ ಎಲೆ ಕುಯ್ಬೇಕಾದ್ರೆ ಒಂದು ಆರಿಂದ ಏಳು ಆಳು ಎಂಟು ಆಳು ಬೇಕು, ಆರಿಂದ ಎಂಟು ಆಳು ಬೇಕು.
ಹಾಂ
ಎಣ್ಣಾಳು ಒಂದು ನಾಲ್ಕು ಆಳು ಎಣ್ಣಾಳು ಬೇಕು ಅವ್ರಿಗೆ.
ಹಾಂ ಹಾಂ
ಅವ್ರಿಗೆ ಅಷ್ಟು ಕೂಲಿ ಕೊಟ್ಟು ನಮ್ಗೆ ಕರ್ಕೊರ್ಬೇಕು. ಎಲೆ ಕೂದ್ಮೋ ತಗೊಂಡಾಗ ಅಲ್ಲಿ ನಮಗೆ ನಾನು ಹೇಳಿದ ತಕ್ಕ ಬೆಲೆ ಏನು ಸಿಗುತ್ತೋ ಗೊತ್ತಿಲ್ಲ ನಮಗೆ. ಇಷ್ಟೇ ಸರಿ ನಮ್ಮ ಏನು ಹೇಳೋಕ್ಕಾಗೋಲ್ಲ. ಬೆಲೆಲಂತೂ ಯಾವುದೇ ಬೆಲೆ ಆಗ್ಬೋದು, ನಾವು ಇಷ್ಟೇ ಸರಿ ಅಂತ ಏನು ಹೇಳೋಕ್ಕಾಗೋದಿಲ್ಲ.
ಹಾಂ ಓಕೆ,
ಮತ್ತು ತೆಂಗಿನ ಗಿಡ ಆಗ್ಬೋದು, ನಾವು ಭತ್ತ ಆಗ್ಬೋದು, ಕಬ್ಬಂತೂ ಒಂದು ಫಿಕ್ಸು ಹೇಳ್ಬೋದು ಅಷ್ಟಲ್ದನೇ.
ಹೌದು.
ತೆಂಗಿನ ಗಿಡ ಆಗ್ಬೋದು, ಭತ್ತ ಆಗ್ಬೋದು, ರಾಗಿ ಆಗ್ಬೋದು, ನಮ್ಮ ಎಲೆ ತೋಟ ಆಗ್ಬೋದು, ನಮ್ಮ ಗೂಡು ರೇಟ್ ಆಗ್ಬೋದು, ನಮಗೆ ಇಷ್ಟು ಸಿಗುತ್ತೆ ನಮ್ಗೆ ಹೇಳೋಕ್ಕಾಗೋದಿಲ್ಲ.
ಹಾಂ ಹಾಂ ಹಾಂ
ಸರ್ಕಾರ ಅಲ್ಲಿ ಏನು ಬಜಾರ ಇರುತ್ತೋ ಅದು ಮಾತ್ರ ಸಿಗ್ತದೆ ನಮಗೆ.
ಹೌದು.
ಅದು ಕೊಟ್ಟಾಗ ಸರ್ ಅದು ಒಂದು ತಿಂಗಳಿಗೆ ನಾವು ಎಲ್ಲ ಕಟಾವು ಮಾಡಿಸೋದ್ಮಾ, ನೆಕ್ಸ್ಟ್ ಮತ್ತೆ ಅದು ಬೆ ಸು ಅಷ್ಟು ಸುಳಿ ಬೆಳೆದಿರ್ತದೆ, ಅದು ತುದಿ ಬೆಳೆದಿರ್ತದಲ್ಲ, ಆ ಬೆಳೆದಿದ್ದಂಥದ್ದನ್ನು ಕಟ್ಸ್ಬೇಕು.
ಹ್ಞೂ ಹಾಂ ಹಾಂ
ಆ ಕೊಟ್ಟು ನಾವು ಎಷ್ಟು ಆಳು ಎಲ್ಲ ಕುಯ್ದು ಕರ್ಕೊಂಡಿರ್ತೀವೋ ಆರು ಆಳ ಎಂಟು ಆಳ ಅಷ್ಟು ಕೊಟ್ಟು ಮತ್ತೆ ಕಟ್ಸ್ಬೇಕದ. ತುದಿಯಲ್ಲಿ ತುದಿಯೆಲ್ಲ ಕಟ್ಟಾಡಿಸ್ಬೇಕು. ಒಂದಿಷ್ಟು ಬಂದಿರ್ತದೆ ತುದಿ, ಅದನ್ನೆಲ್ಲ ಕಟ್ಟಾಡಿಸ್ಬೇಕು.
ಹಾಂ ಕಟ್ಟಿಸ್ಬೇಕಾ ಮೇಕೆ?
ಕಟ್ಸ್ ಮೇಲ್ಗಡೆ ಕಟ್ಸ್ಬೇಕೆಲ್ಲ ನೀವು.
ಮೇಲ್ಗಡೆ ಕಟ್ಟಿಸ್ಬೇಕು.
ಹಾಂ, ನೋಡಿದ್ರ ಅಲ್ಲಿ ಹಾಂ ಕಟ್ ತುದಿ ತುದಿಯೆಲ್ಲ ಕಟ್ಟಬೇಕು, ಬೆಳ್ಕತ್ತದಲ್ಲ ಅದು ಬೆಳವಣಿಗೆ ಬರ್ತದಲ್ವಾ, ಕಟ್ಬೇಕದ.
ಹಾಂ, ನೀವೇ ಇಳಿಸಿದ್ರಿ, ತಿರ್ಗಾ ನೀವೇ ಮೇಲೆ ಕಟ್ಟಿಸ್ತೀರಾ? ಹಾಂ ಓಕೆ ಹಾಂ ಓಕೆ. ಇಲ್ಲಾಂದರೆ ಕೆಳಗಡೆ ಸುಮ್ಮನೆ ಹಂಗೆ ಬೀಳ್ತದೆ.
ಹಾಂ, ಹಂಗೆ ಬಿದ್ದೋಯ್ತದೆ ಅದು, ಕಾಲು ಹಿಡಿದ ಪ್ರಯೋಜನ ಆಗೋಲ್ಲ, ಏನು ಆಗ ತೋಟನೇ ಆಗೋಲ್ಲ ಅದು. ಒಂದು ತಿಂಗ್ಳಿಗೋದಪ್ಪ ಅದಕ್ಕೆ ಏನಾರು ಕಟ್ಟಲಿಲ್ಲ ಅಂದರೆ
ಹೌದು ಹೌದು ಹೌದು. ಇದು ತಿಂಗಳು ಪೂ ನೀವು ವರ್ಷ ಪೂರ್ತಿ ಹಿಂಗೆ ಮಾಡ್ತಾ ಇರ್ತೀರಾ? ತಿಂಗಳ ತಿಂಗಳ ಕೆಳಗಿಳಿಸ್ತೀರಾ, ತಿರ್ಗಾ ಮೇಲೆ ತಿರ್ಗಾ ಹತ್ತಿಸ್ತೀರಾ?
ವರ್ಷ ಪೂರ್ತಿ ಸರ್ ತಿಂಗ ತಿಂಗ ಕಟ್ಟಲೇಬೇಕು. ಹಾಂ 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 ಗೆಲೆಲ್ಲ ಅದನ್ನೇನು ಮಾಡಲ್ಲ, ಅದಕ್ಕೆ ಉಳ್ಕತ್ತ ತೆಕ್ಕೆಲ್ಲ ಉಳ್ಕೊಬಿಡ್ತದು, ಮಡ್ಚಿಬಿಡ್ತೀವಿ ಅದ, ಅದೆಲ್ಲ ಉಳ್ಕತ್ತದೆ, ಬೆಳ್ಕೊಯ್ತಾ ಇರ್ತದೆ ಸುಳಿ.
ಹಾಂ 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 ಬೆಳ್ಕೊ ಹೋಯ್ತಾ ಇರೋದು.
ಹಾಂ, ಬೆಳ್ಕೊಯ್ತದೆ. ಅದನ್ನೇನು ಮಾಡ್ತೀವಿ, ಆ ತಿಂಗ ತಿಂಗಲ್ಲಿ ಕಟ್ಸ್ತಾ ಇರ್ತೀವಿ. ನಮ್ಮ ಎಲೆ ಹೆಂಗೆ ಕುಯ್ತೀಮೋ ಕಟ್ಟು ಹಂಗೆ ಹಾಕ್ಬೇಕು
ಹಾಂ, ಎಷ್ಟು ವರ್ಷ ಇದೇ ರೀತಿ ಮೇಂಟೈನ್ ಮಾಡ್ತೀರಾ? ಎಷ್ಟು ವರ್ಷ ಮಾಡ್ಬೋದು?
ಸರ್. ಇದು ನಮ್ಮ ಮೇಲೆ ಡಿಪೆಂಡು, ನಮ್ಮ ಹೆಂಗೆ ಮಾಡ್ತೀಮೋ ಆ ರೀತಿ ಡಿಪೆಂಡು.
ಹಾಂ
ನಮ್ಮೂರಲ್ಲೇ ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ವರ್ಷ ತೋಟ ಮಾಡಿದ್ರು ಈ ಈ ರೀತಿ ಇಪ್ಪತ್ತು ವರ್ಷ ಬಂದಿದ್ರು ಅವೆ.
ಹಾಂ ಹಾಂ ಇಲ್ಲೆಲ್ಲ ಜಾಸ್ತಿ ಇದೆ ಅಲ್ವಾ ಈ ರೋಡಲ್ಲಿ?
ಹಾಂ ಸರ್, ಇಲ್ಲ ಅಂದರೆ ಈ ರೋಡಲ್ಲಿ ಅಂದರೆ ನಾವು ಇಷ್ಟು ಮಾತ್ರ, ನಾವು ಕುಲ್ಮೆ ದೊಡ್ಡಿ ಅಂತ ಅದೇ, ಕುಲ್ಮೆ ದೊಡ್ಡಿ ಅಪ್ಪಾಜಿ ದೊಡ್ಡಿ ಅಂತ ಅವೆರಡು ಊರಲ್ಲಿ ಮಾತ್ರ.
ಹಾಂ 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 ಓಕೆ.
ನೆಕ್ಸ್ಟ್ ಈ ಅಕ್ಕಪಕ್ಕದ ಹಳ್ಳಿಗಳಲ್ಲೆಲ್ಲೂ ಮಾಡಲಿಲ್ಲ ಇದು.
ಹಾಂ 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 ಇದು ಯಾವ ಊರು ಹೇಳಿ, ಯಾವ್ದು ಅವಾಗ ಹೇಳಿಲ್ಲ ನೀವು?
ಹ್ಞೂ ಹಾಂ ಸರ್, ಇದು ನಮಗೆ ಇದು ಕುಲ್ಮೆ ದೊಡ್ಡಿ, ನಾನೀಗ ಮಾತಾಡ್ತಾರೆ ಕುಲ್ಮೆ ದೊಡ್ಡಿಯವರು.
ಹಾಂ
ನಾವಿಲ್ಲಿ ಕುಲ್ಮೆ ದೊಡ್ಡಿ ಅಪ್ಪಾಜಿ ದೊಡ್ಡಿ ಅಂತ ಎರಡು ಊರವೆ ನಾವು. ಆ ಎರಡು ಊರಲ್ಲಿ ಜಾಸ್ತಿ ನಾವು ಮಾಡೋದೇ ಇದು. ನಾವು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಹುಸ್ಕೂರು ಕಸ್ಬಾ ಹೋಬಳಿ, ನಾವು ಕುಲ್ಮೆ ದೊಡ್ಡಿಯವರು. ನಾವು ಮಾತಾಡೋ ಕುಲ್ಮೆ ದೊಡ್ಡಿ, ನಾವು ಚನ್ಬರೆ ಅಂತೇಳಿ ಕುಲ್ಮೆ ದೊಡ್ಡಿಯವರು.
ಓಕೆ. ಹ್ಞೂ ಹ್ಞೂ
ನಾವು ಇದನ್ನು ನಾವೇ ಅಪ್ಪಾಜಿ ದೊಡ್ಡಿ ಕುಲ್ಮೆ ದೊಡ್ಡಿ ಅಂತ ಎರಡು ಊರಲ್ಲಿ ಭಾರಿ ಜಾಸ್ತಿ ಉತ್ತಮವಾಗಿ ಇದನ್ನು ಮಾಡ್ತೀವಿ ಸರ್. ಯಾಕೆ ನಮಗೆ ಇದು ಭಾರಿ ತುಂಬ ಹೊಂದಾಣಿಕೆ ಆಗಿದೆ, ನಾವು ಇದನ್ನು ನಂಬ್ಕೊಂಡಿದ್ದೀವಿ, ತುಂಬ ಉತ್ತಮವಾಗಿ ನಾವು ಇದನ್ನು ಮಾಡ್ತೀವಿ
ಹ್ಞೂ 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 ಓಕೆ. ವರ್ಷದಲ್ಲಿ ಎಷ್ಟು ನೀವು ಲಾಭ ತೆಗಿಬೋದು ಇದರಲ್ಲಿ?
ಸರ್. ಇದರಲ್ಲಿ ಸಾಮಾನ್ಯವಾಗಿ ವರ್ಷದಲ್ಲಿ ನಮಗೆಲ್ಲನೂ ಖರ್ಚು ಕಳೆದು ಒಂದು ಹತ್ತು ಗುಂಟೆ ಜಾಗ ಇದೆ ಅನ್ಕಣೆ, ಏನೇ ಒಂದು ಅಲ್ಲಿ ನಮ್ಗೆ ತಕ್ಕ ಬೆಲೆ ಸಿಕ್ಕಿ ಏನಾರು ಉಳ್ಕೊಂಡ್ರೆ ಒಂದು ಲಕ್ಷ ಉಳಿಬೋದು.
ಹಾಂ ಹಾಂ
ಅದೇ ಜಾಸ್ತಿ ಅಮೌಂಟು, ಒಂದು ಲಕ್ಷ ಉಳಿದೆಯಾ.
ಓಕೆ.
ಹಾಂ, ಹತ್ತು ಗುಂಟೆಯಲ್ಲಿ ಅಂದರೆ ಶ್ರಮನೂ ಅಷ್ಟೇ ಅದೇ.
ಹಾಂ ಹಾಂ ಹಾಂ
ನಾವಿಲ್ಲಿ ಯಾವತ್ತು ನಾನು ಹೇಳಿದ್ರೆ ಒಂದು ತಿಂಗಳಲ್ಲಿ ಕನಿಷ್ಠ ಪಕ್ಷ ಅಂದರೆ ಒಂದು ಹತ್ತು ದಿನ ಕೆಲಸ ಮಾಡಬೇಕು, ಆರಾರು ಆಳು ಒಂದು ತಿಂಗಳಲ್ಲಿ. ಅಷ್ಟು ಜನಕ್ಕೆ ನಮ್ಗೆ ಕೂಲಿ ಕೊಡ್ಬೇಕು ಇಲ್ಲಿ. ಇದಕ್ಕೆ ನಾ ಹೇಳಿದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಕಡೆ ಗೊಬ್ಬರ ಬೇಕು ಅಂತ ಹೇಳ್ದಲ್ಲ, ಅದಕ್ಕೆಲ್ಲ ಬಂಡವಾಳ ಹಾಕಬೇಕು.
ನಾವೆಲ್ಲ ಅದೆಲ್ಲ ಕಳೆದ್ರೆ ನಮ್ಗೆ ಒಂದು ಒಂದು ಲಕ್ಷ ಒಂದು ಎಂಬತ್ತು ಸಾವಿರ ಉಳಿಬೋದು ಒಂದು ವರ್ಷದಲ್ಲಿ.
ಓಕೆ.
ನಾವು ಮಾಡ್ದಂಗೆ ಅಲ್ಲಿ ಏನು ಬೆಲೆ ಸಿಗುತ್ತೋ ಹಂಗೆ ಉಳ್ಕತ್ತೆ ನಮ್ಗೆ ದುಡ್ಡು. ನಮ್ಗೆ ಇಷ್ಟೇ ಸೈ ಸಿಗುತ್ತೆ ಅಂತ ಹೇಳೋಕ್ಕಾಗೋಲ್ಲ ಇದು.
ನಿಮ್ಮದು ಪರಿಪೂರ್ಣವಾಗಿ ಕೆಲಸ ಇದೆನಾ?
ಹಾಂ ಸರ್, ಪರಿಪೂರ್ಣವಾಗಿ ಅಂದರೆ ಇದೇ ಅದೇ ಇದೇ ಇದ್ದರು ನಮಗೆ ತೆಂಗಿನ ಗಿಡ ಇವೆ, ಕಬ್ಬಿದೆ, ನಾವು ಬೆಳೆಸೋ ಸ್ವಲ್ಪ ಜಮೀನು ಇದು ಇದು ಹಾಗಾಗಿ ನಾವು ತೆಂಗಿನ ಗಿಡನೂ ಅದೇ, ಕಬ್ಬು ಅದೇ, ಭತ್ತನೂ ಬೆಳಿತೀವಿ ನಾವು, ಎಲ್ಲ ಆಲ್ಮೋಸ್ಟ್ ಎಲ್ಲನೂ ಮಾಡ್ತೀವಿ ಸರ್ ನಾವು.
ಹಾಂ ಹಾಂ. ಅಲ್ಲ, ಹತ್ತು ಗುಂಟೆಲಿ ಇದನ್ನು ಹಾಕಿದ್ರೆ ಎಲ್ಲೂ ಹೋಗೋಕ್ಕೆ ಆಗಲ್ಲ, ನಾನು ಇಲ್ಲೇ ಇರಬೇಕು ಅನ್ನೋ ಪರಿಸ್ಥಿತಿನ, ಇಲ್ಲ ಹೋಗ್ಬೋದಾ ಹೊರಗಡೆ ಎಲ್ಲ ಓಡಾಡ್ಬೋದಾ?
ಹಾಂ, ಅಲ್ಲ ಹೋಗ್ಬೋದು, ಏನು ತೊಂದರೆ ಇಲ್ಲ. ನಾವು ಹೊರಗಡೆ ತಿರ್ಗಾಡ್ಕೊ ಬರ್ಬೋದು, ಏನೋ ಇದು ಬಂದರೆ ಮಾಡ್ಬೋದು, ಏನು ತೊಂದರೆ ಇಲ್ಲ ಸರ್.
ಹಾಂ ಹಾಂ
ಈಗ ನಾನು ಇಲ್ಲಿ ಒಂದು ಹದಿನೈದು ಕುಂಟೆ ಇದೆ, ನಂದು ಹೊಲ್ದ ಒಂದು ಹದಿನೈದು ಕುಂಟೆ, ಮೂವತ್ತು ಕುಂಟೆ ತೋಟ ನಾನು ಒಬ್ಬನೇ ಇರೋನು, ನಾನು ಒಬ್ಬನೇ ಮೇಂಟೈನ್ ಮಾಡ್ತೇನೆ. ಆದರೆ ಪುಣ್ಯಾತ್ಮರು ಬರ್ತಾರೆ ಗೇಯೂರ್ಕ, ನಾವು ಅವರ ನೋಡ್ಕೊತೀವಿ ಹಂಗೆ, ನಮ್ಮ ಹೊಸ ಸಿಗ್ತಾರೆ, ಏನು ತೊಂದರೆ ಇಲ್ಲ.
ಹಾಂ. ಸಿಗ್ತಾರಾ ಸರ್ ಕೆಲಸಗಾರರು ಈಗ? ಹಾಂ.
ಕೆಲವ್ರು ಅನ್ಕೋತಾರೆ ನಮಗೇನು ಇಲ್ಲ ಸರ್, ಹೇಳ್ಕಂದ್ರೆ ಪುಣ್ಯಾತ್ಮರು ಬರ್ತಾರೆ ಅಂತೇಳಿ ಯಾರಿಗಿರಲಿ ಇಲ್ದೋಗ್ಲಿ ನಮಗಂತೂ ಬಂದು ನಿಂತ್ಕೊಂಡು ಅವ್ರು ಮಾಡ್ಕೊಡ್ತಾರೆ ಸರ್.
ಹ್ಞೂ. ಸಮಯಕ್ಕೆ ಸರಿಯಾಗಿ ಬರ್ತಾರೆ.
ಹಾಂ, ಸಮಯ ಸರ್ ಬಟ್ ನಾವು ಹೇಳಿದಾಗ ಹಾಂ ವರ್ಷ ಪೂರ್ತಿ ಹಾಂ ಪರ್ಮನೆಂಟ್ ಹಾಂ ಇರ್ತಾರೆ.
ನಿಮಗೆ ವರ್ಷ ಪೂರ್ತಿ ಕೆಲಸ ಇರುತ್ತಲ್ವ, ಹಂಗಾಗಿ ನಿಮಗೆ ಪರ್ಮನೆಂಟ್ ಕೆಲಸಗಾರರು ಇರ್ತಾರೆ. ಹಾಂ
ನಾನು ಹೇಳಿದ್ರೆ ಪುಣ್ಯಾತ್ಮರು ಬಂದು ನಮಗೆ ನೀಟಾಗೆಲ್ಲ ಅವರೇ ಮಾಡ್ಕೊಡ್ತಾರೆ. ನಾನು ಏಣಿ ಎತ್ತಿದ್ರೆ ಸರ್, ನಾನು ರೈತ ಸಾಲಕ್ಕೆ ನನಗೆ ಆ ಕಸಬೇ ಗೊತ್ತಿರಲಿಲ್ಲ, ನನಗೆ ಬರ್ತಾ ಇರಲಿಲ್ಲ, ನಾನು ಇದು ಮಾಡ್ತಾ ಇರಲಿಲ್ಲ.
ಹಾಂ
ನಾವು ಏನಿದ್ರು ಕಬ್ಬು ಜಾಸ್ತಿ ಬೆಳೀತಾ ಇದ್ವಿ, ನಮ್ಮ ಕಬ್ಬೇ ಲೆಕ್ಕ, ನಮ್ಮ ಕಬ್ಬು ಭತ್ತನೇ ಲೆಕ್ಕ ನಮ್ಮ ಬೆಳೀತಾ ಇದ್ದದ್ದು. ಈಗ ನಾವೇನು ಮಾಡಿದ್ವಿ, ರೇಷ್ಮೆ ಬೆಳಿತೀವಿ ಸರ್. ಇವೆಲ್ಲಕ್ಕಿಂತ ಮೊದಲು ರೇಷ್ಮೆ ಬೆಳಿತೀವಿ ಜಾಸ್ತಿಯಾಗಿ. ನಾನು ರೇಷ್ಮೆನೇ ಸರ್ ಹೇಳ್ಕೋಬೇಕಾದ್ರೆ ಉತ್ತಮವಾದ್ದು ರೇಷ್ಮೆ ಅನ್ಕೊಳ್ಳಿ, ನನಗೆ ಜಾಸ್ತಿ ಬೆಳೆ ಮಾಡ್ತಾಯಿದ್ದೆ.
ಹಾಂ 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 ಹಾಂ
ಅದು ರೇಷ್ಮೆ ಈ ಕೊರೋನಾ ಟೈಮಲ್ಲಿ ಏಟಾಗೋಯ್ತು ನೋಡಿ. ಆ ಕೊರೋನಾ ಟೈಮಲ್ಲಿ ಲೇಟ್ ಆದಾಗ ಏನು ಮಾಡ್ದೋ, ಅದನ್ನು ಕಿತ್ತಾಕ್ಬಿಟ್ಟು ನಾನು ರೇಷ್ಮೆ ಕಡ್ಡಿ ಕಿತ್ತಾಕ್ಬಿಟ್ಟು ತೋಟ ಮಾಡಿದೆ ಸರ್. ಇದು ಮಾಡಿ ನನಗೆ ಲಾಸ್ ಆಗಲಿಲ್ಲ, ಇದು ಮಾಡಿ ಏನು ಲಾಸ್ ಏನಾಗಲಿಲ್ಲ.
ಹಾಂ.
ಈ ಲಕ್ಷ್ಮಿ ಚೆನ್ನಾಗಿ ಕೈ ದೊರೀತು ನನಗೆ.
ಹತ್ತು ಗುಂಟೆಲಿ ಕಬ್ಬು ಹಾಕಿದ್ರೆ ಒಂದು ಲಕ್ಷ ತಗೊಳಕ್ಕಾಗಲ್ಲ ವರ್ಷಕ್ಕೆ.
ಆಗಲ್ಲ ಸರ್. ಸರ್ ಹತ್ತು ಕುಂಟೆಲ್ಲ ಒಂದು ಲಕ್ಷ ತಗೊಂಡು ಒಂದು ಇವತ್ತೆಲ್ಲ ಬೆಳೆದ್ರೆ ಪ್ಯೂವರ್ ಬೆಳಿತೀನಿ ಸರ್. ಈಗ ಒಂದು ಎಕರೆ ಸಿಗೋದಿಲ್ಲ ಸರ್, ಒಂದು ಲಕ್ಷ ಸಿಗೋದಿಲ್ಲ.
ಅಲ್ಲ, ಒಂದು ಎಕರೆಲ್ಲೇ ತಗೊಳಕ್ಕಾಗಲ್ಲ. ಈಗ ನೀವು ಹತ್ತು ಗುಂಟೆಲಿ ಈ ವೀಳ್ಯದೆಲೆ ಮಾಡಿ ಒಂದು ಲಕ್ಷ ತಗೋತಾ ಇದ್ದೀರಾ.
ಹಾಂ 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 ಹ್ಞೂ ಹ್ಞೂ ತಗೋತೀವಿ, ಏನು ತೊಂದರೆ ಇಲ್ಲ, ತಗೋಬೋದು ಅಂತ ಒಂದು ಲಕ್ಷನ.
ಹಾಂ.
ಕಬ್ಬ ತಗೋಬೇಕು ಸರ್, ಒಂದು ಎಕರೆಲ್ಲಿ ಬೆಳೆದ್ರು ಆಗೋದಿಲ್ಲ ಇವತ್ತಿನ ರೇಟಲ್ಲಿ.
ಆಗಲ್ಲ ಆಗಲ್ಲ, ಅರವತ್ತು ಸಾವಿರ ಸಿಗುತ್ತೆ ಅಷ್ಟೇ.
ಹಾಂ, ಅರವತ್ತು ಸಾವಿರ ಸಿಗ್ತದೆ ಅದೇ. ಯಾಕೆಂದರೆ ಇವತ್ತು ಕಡ್ಗುಲಿ ಜಾಗ ಅದರಲ್ಲಿ ಜೂನಲ್ಲಿ ಜೂನ್ ಜುಲೈಯಲ್ಲಿ ಕಡಿದ್ರೆ ಮಾತ್ರ ಲೆಕ್ಕ ಕಬ್ಬ. ಈಗ ಒಂದು ಟನ್ನು ಸಾವಿರ ಸಾವಿರದ ಇನ್ನೂರು ಕಡಿತಾರೆ ನಮ್ಮಲ್ಲಿಯೇ ಸಿಗುದು, ಹಾಗಾಗಿ ಏನು ಸಿಗುವುದಿಲ್ಲ, ಕಬ್ಬಲ್ಲಂತೂ ಸಿಗುವುದಿಲ್ಲ.
ಹಾಂ ಹಾಂ.
ಆದರೆ ಇದರಲ್ಲಿ ಏನು ನಮ್ಮ ನಾವು ಗೇದಂಗಿರ್ತದೆ ಇದು.
ಹೌದು.
ಹ್ಞೂ ಗೇದಂಗಿದ್ದು ತಕ್ಕ ಬೆಲೆ ಅಲ್ಲಿ ಮಾರ್ಕೆಟ್ ಸಿಕ್ಬಿಟ್ರೆ ನಮ್ಗೆ ಉತ್ತಮವಾದ ಬೆಳೆ ಏನು ತೊಂದರೆ ಇಲ್ಲ.
ಹಾಂ ಹಾಂ.
ಸಾಮಾನ್ಯವಾಗಿ ಸರ್ ಗೊತ್ತಿರೋರು ಮಾತ್ರ ಮಾಡ್ಬೋದು, ಇದೆಲ್ಲ ಮಾಡೋಕ್ಕಾಗೋದಿಲ್ಲ. ಆಳ್ಬೇಕು, ಇದಕ್ಕೆ ಜಾಸ್ತಿ ಆಳಬೇಕು ರೈತನಿಗೆ.
ಓಕೆ
ಏನಿವೆ ರೈತ ಏನು ಮಾಡ್ತಾನೋ ಪ್ರತಿ ಆಲ್ಮೋಸ್ಟ್ ತೆಂಗಿನ ಗಿಡ ಆಗ್ಬೋದು, ಕಬ್ಬು ಆಗ್ಬೋದು, ರಾಗಿ ಆಗ್ಬೋದು, ತರಕಾರಿ ಬೆಳೆ ಆಗ್ಬೋದು, ಪ್ರತಿಯೊಂದು ಎಲ್ಲಕ್ಕಿಂತ ಜಾಸ್ತಿ ಆಳ್ತೀನಿ ಅಂದರೆ ಸರ್ ಇದೆ.
ಓಕೆ.
ಇದನ್ನು ನಾವು ಎಷ್ಟು ನೋಡ್ಕೋತೀಮೋ ನಮ್ಮನ್ನು ಅಷ್ಟೇ ನೋಡ್ಕೊತದೆ ಇದು.
ಹಾಂ ಹಾಂ ಹಾಂ.
ಹಾಂ, ನೀನು ತರಕಾರಿ ಬೆಳೆ ಅನ್ಕೋತಾರೆ, ತರಕಾರಿ ಬೆಳೆಗಿಂತ ಸರ್ ಇದು ಭಾರಿ ಸೂಕ್ಷ್ಮವಾದ ಬೆಳೆ ಇದು.
ವೀಳ್ಯದೆಲೆ.
ಆ ವೀಳ್ಯದೆಲೆ ಇದನ್ನು ಮಾಡಬೇಕು ಅಂದರೆ ತುಂಬ ಹಿಂಸೆನೂ ಇದೆ.
ಓಕೆ.
ಚೆನ್ನಾಗಿ ನೀವು ನೋಡ್ಕೋಬೇಕು ಇದನ್ನು ಕ್ಲೀನಾಗಿ.
ಹಾಂ
ತಕ್ಕ ಅದು ಅಮ್ ಕಟ್ಟಬೇಕು, ಒಂದು ತಿಂಗ್ಳಿಗೊಂದು ಕಟ್ಟಲೇಬೇಕು. ಒಂದು ತಿಂಗಳು ಬಿಡುವ, ನೆಕ್ಸ್ಟ್ ತಿಂಗಳು ಕಟ್ಕೊಂಡ್ರೆ ಅದು ಆಗೋದಿಲ್ಲ, ಬಿದ್ದೋಯ್ತು ಸುಳಿ ಬಿದ್ದೋದ್ಮೇಲೆ ಅದೇನು ಬರೋದಿಲ್ಲ, ಕಾಲಾದ್ರೆ ಕಾಲು ಬರೋದಿಲ್ಲ, ಮತ್ತೆ ಕಾಲು ಬರೋದಿಲ್ಲ, ಅದು ಹಿಂಸೆ ಆಗೋಯ್ತದೆ.
ಹ್ಞೂ ಹ್ಞೂ. ಹಾಂ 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 ಹಾಂ.
ಅದಕ್ಕೆ ನಾವು ಒಂದು ತಿಂಗಳು ಕರೆಕ್ಟಾಗಿ ನಾವು ಆಳುಗಳು ನಮ್ಮ ಸ್ವಲ್ಪ ಇದು ಮಾಡ್ಕೊಂಡು ಅವ್ರ ರೀತಿಯಿಂದ ಮಾತಾಡ್ಕೊಂಡು ಆಳಾಗ್ಬೋದು, ಸಂಬಂಧಿಕರಾಗ್ಬೋದು, ಆ ಟೈಮ್ ಕರೆಕ್ಟಾಗಿ ನಮ್ಮ ಅವ್ರನ್ನ ಕರ್ಕೊಂಡು ಕಟ್ಸ್ಕೊಂಡ್ರೆ ಮಾತ್ರ. ಇಲ್ಲ ಗೇಯ್ದಿನೊಂದು ಅಂತ ಅವರು ಮನೇಲಿ ಇದ್ದರೆ ಅವ್ರು ಕಟ್ಕೋತಾರೆ, ಏನು ತೊಂದರೆ ಇಲ್ಲ. ನಮ್ಮ ಮಂತ್ರಕಾಲ ಆಗೋದಿಲ್ಲ, ನಾವು ಮಾಡೋಕ್ಕಾಗೋದಿಲ್ಲ.
Okay sir, thank you sir, thank you.
Okay sir, thank you sir.
ನಿಮಗೂ ಕೆಲಸ ಇತ್ತು ಪಾಪ, ಕೆಲಸದ ಮಧ್ಯೆ ಮಾತಾಡೋಕ್ಕೆ ಬಂದ್ರಿ, ನಿಮಗೆ ನಾನು ತೊಂದರೆ ಕೊಟ್ಟೆ.
ಹ್ಞೂ ಹಾಂ ಓಕೆ ಸರ್, ಏನು ತೊಂದರೆ ಇಲ್ಲ ಬಿಡಿ sir, ಎಲ್ಲ ಮಾಮೂಲೆ.
Thank you sir, thank you, thank you.
ಹಾಂ, thank you sir.